ಪೇಷಂಟ್ಸ್ಗೆಲ್ಲಾನು ಯೂಸ್ ಮಾಡ್ತಿದ್ದಾರೆ. ಡೈಲಿ ನಾವೇನು ಕಾಫಿ ಟೀ ತಗೊಂತೀರೋ ಅದೇ ರೀತಿ ಇದರ ಒಂದು ಪೌಡ್ರನ್ನ ನಾವು ರೆಗ್ಯುಲರ್ ಆಗಿ ತಗೊಂಡ್ರೆ ಶುಗರ್ ಕೂಡ ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ.
ಓಕೆ,
ಸೊ ಇದನ್ನ ನಾವು ತುಂಬಾ ಪ್ರೊಸೆಸಿಂಗ್ ಆಗಿ ಪ್ರೋಸೆ ಅಂದ್ರೆ ಫುಡ್ ಪ್ರೋಸೆಸ್ ಆಗಿ ಯೂಸ್ ಮಾಡ್ತಿದ್ದಾರೆ. ಏನೇನ್ ಮಾಡ್ತಿದ್ದಾರೆ ಇದರಲ್ಲಿ ಅಂತಂದ್ರೆ ಸರ್, ಇದು ಮಶ್ರೂಮ್ ಪೌಡರ್, ಇದನ್ನ ಪೌಡರ್ ಆಗಿ ಮಾಡ್ತಾರೆ. ಅದಾದ್ಮೇಲೆ ಇದರಲ್ಲಿ ಬಿಸ್ಕೆಟ್ ಮಾಡ್ತಾರೆ, ಉಪ್ಪಿನಕಾಯಿ ಮಾಡ್ತಾರೆ, ಮತ್ತೆ ಹಪ್ಳನಲ್ಲೂ ಮಾಡ್ತಾರೆ, ಸಂಡಿಗೆ, ಇದೆಲ್ಲದಕ್ಕೂ ಇದನ್ನ ಯೂಸ್ ಮಾಡ್ತಿದ್ದಾರೆ ಸರ್. ಈಗ ಜನಕ್ಕೆ ಇದ್ರ ಬಗ್ಗೆ ಅವೇರ್ನೆಸ್ ತುಂಬಾ ಇದೆ. ಸೊ ಹಾಗಾಗಿ ಡ್ರೈ ಕೂಡ ತಗೊಂತಾರೆ. ಪರ್ ಕೆಜಿ ನಮ್ಗೆ ಒಂದ್ ಎರಡ್ ಸಾವಿರ ರೂಪಾಯಿ ಆ ತರ ಕೊಡ್ತಾರೆ ಸರ್ ಇದಕ್ಕೆ.
ಪರ್ ಕೆ ಜಿಗೆ ಟೂ ತೌಸಂಡ್ ಟೂ ತೌಸಂಡ್
ಟೂ ತೌಸಂಡ್ ಕೊಡ್ತಾರೆ ಸರ್. ನಾವು ಅದೇ ಆ, ಇದು ಫ್ರೆಶ್ ಮಶ್ರೂಮ್ ಕೊಡ್ತೀವಿ ಅಂದ್ರೆ ಅದು ಇನ್ನೂರೈವತ್ತು ರೂಪಾಯಿ ಬರುತ್ತೆ. ಬಟ್ ಒಂದು ಕೆಜಿ ಡ್ರೈ ಮಶ್ರೂಮ್ಗೆ ನಾವು ಹತ್ತು ಕೆಜಿ ಫ್ರೆಶ್ ಮಶ್ರೂಮ್ ಅನ್ನ ಕೊಡ್ಬೇಕಾಗುತ್ತೆ ಸರ್ ಒಣಗ್ಸೋದಕ್ಕೆ.
ಕೊಡಬೇಕಾಗತ್ತೆ. ಫ್ರೆಶ್ ಮಶ್ರೂಮ್ ಬಂದ್ಬಿಟ್ಟು ಒಂದು ಹತ್ತು ಕೆ ಜಿ ಹಾಕಿದ್ರೆ ನಮಗೆ ಒಂದು ಕೆ ಜಿ ಡ್ರೈ ಮಶ್ರೂಮ್ ಸಿಗುತ್ತೆ ಸಿಗುತ್ತೆ ಈಗ ನೀವು ಡ್ರೈ ಮಾಡೋದಕ್ಕೆ ನೀವು ಬಿಸಿಲಿಗೆ ಹಾಕ್ತೀರಾ ಅಥವಾ ಬೇರೆ ಏನೋ ಮೆಷಿನ್ ಇದೆಯಾ?
ಒಂದು ಕೆಜಿ ಡ್ರೈ ಮಶ್ರೂಮ್ ಸಿಗುತ್ತೆ ಸರ್. ಬಿಸಿಲಿಗೆ ಹಾಕಿದ್ರೆ ಸಾಕು ಸರ್. ಮಿಷಿನಲ್ಲೂ ಇದೆ. ನಮ್ಗೆ ಅಷ್ಟೆಲ್ಲ ಬೇಡ ಅಂತಂದ್ರೆ ನಾವು ಬಿಸಿಲಲ್ಲೇ ಮಾಡ್ಕೊಬೋದು ಆರಾಮಾಗಿ.
ಬಿಸಿಲಲ್ಲಿ ಹಾಕಿ
ಬಿಸಿಲಲ್ಲಿ ಮಾಡ್ಕೊಳೋದ್ರಿಂದ ನಮ್ಗೆ ಇದ್ರಲ್ಲಿ ಇನ್ನೊಂದು ಬೆನಿಫಿಟ್ ಏನ್ ಸಿಗುತ್ತೆ ಅಂದ್ರೆ ಸರ್, ಸನ್ನಲ್ಲಿ ಇರುವಂತಹ ಒಂದು ಇದು ವಿಟಮಿನ್ ಡಿ ಸಿಗುತ್ತೆ ಸರ್.
ವಿಟಮಿನ್ ಡಿ ಸಿಗುತ್ತೆ.
ಅದಕ್ಕೋಸ್ಕರ ನಾವು ಇದನ್ನೇ ಪ್ರಿಫರ್ ಮಾಡ್ತೀವಿ. ಆಕ್ಚುಲಿ ನಮ್ಮ ಹತ್ರ ಉಳಿಯೋದಿಲ್ಲ ಸರ್ ಮಶ್ರೂಮ್ ಯಾವ್ದನ್ನು, ಡಿಮ್ಯಾಂಡ್ ಜಾಸ್ತಿ ಇದೆ.
ಹ್ಞೂ
ಸೊ ಇದು ನಾನು ಟ್ರೈನರ್ಸ್ಗೆ ಈ ತರ ವೇಸ್ಟ್ ಆದಾಗ ಏನ್ ಮಾಡ್ಬೋದು ಅಂತ ಭಯ ಬರುತ್ತಲ್ಲ, ಅದಕ್ಕೋಸ್ಕರ ನಾನು ಇದನ್ನೊಂದು ಸ್ಯಾಂಪಲ್ಗೆ ಅಂತ ಇಟ್ಟಿದ್ದೀನಿ ಸರ್.
ಹೌದೌದು, ಏನು ಮಾಡ್ಬೋದು ಅಂತ. ಹ್ಞೂ
ಹಾಗಾಗಿ
ಓಕೆ ಮ್ಯಾಮ್, ಒಂದು ಬೆಸ್ಟ್ ಅದು. ಈಗ ಆ್ಯಕ್ಚುಲಿ ಈಗ ಅಕಸ್ಮಾತ್ ಏನು ನಮ್ಗೆ ಸೇಲ್ ಆಗಲಿಲ್ಲ ಅಂತಾರೆ ಸುಮ್ಮನೆ ಲಾಸ್ ಆಗ್ಬಿಡುತ್ತಲ್ವಾ?
ಹ್ಮ್ ಹೌದು ಸರ್.
ಎಷ್ಟೊಂದು ಈಗ ನಾವೇ ಮಾಡ್ಕೊ ತಿಂತೀವಿ ಅಂತಂದರೆ ಒಂದು ಇಪ್ಪತ್ತು ಮೂವತ್ತು K G at a time ಒಂದೇ ದಿನ ತಿನ್ನೋದಕ್ಕಾಗೋದಿಲ್ಲ.
ಹಾಂ ಸರ್.
ಅದನ್ನೆಲ್ಲ ವೇಸ್ಟ್ ಆಗೋದು ಬದಲು ಈ ರೀತಿ ನಾವು ಇತ್ತೀಚೆಗೆ ಬರ್ತಿರುವಂಥ ಟೆಕ್ನಿಕ್ ಅನ್ಸುತ್ತೆ ಮೋಸ್ಟ್ಲಿ ಇದು.
ಹ್ಮ್ ಹಾಂ ಸರ್.
ಲಾಸ್ಟು ಒಂದು ಸುಮಾರು ವರ್ಷದಿಂದ ನಾನು ವೀಡಿಯೋ ಮಾಡಿದಾಗ ಇದೆಲ್ಲ ಟೆಕ್ನಿಕ್ ಇರಲಿಲ್ಲ, ಇತ್ತೀಚೆಗೆ ಟೆಕ್ನಿಕ್ಸ್ ಬರ್
ಹಾಂ ಸರ್, ಇದಕ್ಕೆ ಪಲ್ವರೈಸರ್ ಮಿಷನ್, ಡ್ರೈಯರ್ ಮಿಷನ್ ಅಂತೆಲ್ಲ ಬರುತ್ತೆ ಸರ್.
ಓಕೆ,
ಪಲ್ವರೈಸರ್ ಮಿಷನ್ ಅಂದ್ರೆ ಇದನ್ನ ಪೌಡರ್ ಮಾಡಿ ಕೊಟ್ಬಿಡುತ್ತೆ ನಮಗೆ.
ಪೌಡ್ರ್ ಮಾಡುತ್ತೆ. ಹಾಂ ಹಾಂ
ನಮಗೆ ಇಲ್ಲ ಮನೇಲೆ ನಾವೇನೋ ಮಾಡ್ತೀವಿ, ಇದ್ರಲ್ಲೇ ಟ್ರೈ ಮಾಡ್ತೀವಿ ಅಂದ್ರೆ ನಾವು ಮಿಕ್ಸಿನಲ್ಲಿ ಹಾಕಿ ಮಾಡ್ಬೋದು ಸರ್. ನಾನು ಆಕ್ಚುಲಿ ರಸಂ ಪೌಡರ್ ಎಲ್ಲ ಮಾಡಿದ್ದೀನಿ, ಅದು ಬೇಕಿದ್ರೆ ನಾನು ತೋರಿಸ್ಕೊಡ್ಬೋದು ಒಂದು ಯಾವಾಗಲಾದ್ರೂ ಫ್ರೀ ಆದಾಗ ಸರ್.
ಹ್ಞೂ ಹ್ಞೂ ಹ್ಞೂ
ಇದನ್ನ ರಸಂ ಪೌಡರ್ ಕೂಡ ನಾವೀಗ ಮಾಡಿದ್ದೀನಿ ಸರ್.
ಹಾಂ ಸರಿ ಮ್ಯಾಮ್.
ಅದು ಫಸ್ಟ್ ಟ್ರಯಲ್ ಅಂತ.
ಹ್ಞೂ ಹ್ಞೂ ಓಕೆ.
ಪಿಕಲ್ಗೂ ತುಂಬಾ ಚೆನ್ನಾಗಿ ಬರುತ್ತೆ ಸರ್.
ಹಾಂ ಹಾಂ ಹಾಂ
ಈಗ ಇದರ ಒಂದು ಕಾಂಪಿಟೇಷನ್ ಜಾಸ್ತಿ ಆಗಿದೆ ಸರ್. ಜನರಿಗೆ ಅವೇರ್ನೆಸ್ ಚೆನ್ನಾಗಿ ಬರ್ತಿದೆ. ಡಾಕ್ಟರ್ಸ್ ಎಲ್ಲಾನು ಚೆನ್ನಾಗಿ ಪ್ರಿಫರ್ ಮಾಡ್ತಾರೆ ಸರ್. ಅಂದ್ರೆ ಸೂರ್ಯನ ಡೈರೆಕ್ಟ್ ಸನ್ಲೈಟ್ ಅಲ್ಲಿ ಒಣಗಿಸಿರೋದಕ್ಕೆ ಚೆನ್ನಾಗಿ ಬೇಡಿಕೆ ಇದೆ ಸರ್, ನಾವು ಮಿಷಿನ್ ಒಣಗಿಸೋದಕ್ಕಿಂತ.
ಓಕೆ. ಇದನ್ನ ಇವಾಗ ನೀವು ಪ್ಯಾಕ್ ಮಾಡಿಕೊಡ್ತೀವಿ ಒಂದು ಕೆ ಜಿ ಅಂತಾರೆ, ನೀವು ಪುನೆಟ್ ಬಾಕ್ಸಲ್ಲಿ ಹಾಕ್ಕೊಡ್ತೀರಾ ಅಥವಾ ಹೀಗೆ ಕೊಟ್ಬಿಡ್ತೀರಾ?
ಇದನ್ನಿಲ್ಲ ಸರ್, ಹೀಗೆ ಪ್ಯಾಕ್ ಮಾಡಿ ಒಂದು ಕವರಲ್ಲಿ ಪ್ಯಾಕ್ ಮಾಡಿ ಕೊಡ್ತೀವಿ. ಪುನೆಟ್ ಬಾಕ್ಸಲ್ಲಿ ಕೊಡೋಕ್ಕಾಗಲ್ಲ ಇದು.
ಕೊಡ್ತೀರಿ. ಹ್ಞೂ ಹ್ಞೂ
ಯಾಕೆ ಪುನೆಟ್ ಬಾಕ್ಸಲ್ಲಿ ನಾವು ಏನಕ್ಕೆ ಮಶ್ರೂಮನ್ನ ಪ್ಯಾಕ್ ಮಾಡ್ತೀವಿ ಅಂದ್ರೆ ಸರ್, ಆ ಪುನೆಟ್ ಬಾಕ್ಸಲ್ಲಿ ಪುನೆಟ್ ಬಾಕ್ಸ್ ಏನಕ್ಕೆ ಪ್ರಿಫರ್ ಮಾಡ್ತೀವಿ ಅಂದ್ರೆ ಸರ್, ನಮಗೆ ಈ ತರ ಹೋಲ್ಸ್ ಇರುತ್ತೆ, ಬ್ರೀತ್ ಆಗುತ್ತೆ ಮಶ್ರೂಮ್ ಅನ್ನೋಕ್ಕೋಸ್ಕರವಾಗಿ.
ಓಕೆ, ಹಾಂ ಹಾಂ
ಮತ್ತೆ ಇದು ಟ್ರಾವೆಲಿಂಗ್ ಮಾಡ್ತಿರ್ತೀವಿ, ಆಗೆಲ್ಲ ನಾವು ಪ್ರೆಸ್ ಮಾಡಿದ್ರೆ ಕೂಡ ಮಶ್ರೂಮ್ಗೆ ಏನು ಪ್ರಾಬ್ಲಮ್ ಆಗಬಾರ್ದು ಅನ್ನೋದಕ್ಕೋಸ್ಕರ.
ಆಗಬಾರ್ದು ಅನ್ನೋಂಥ ಪರ್ಪಸ್ಗೋಸ್ಕರ.
ಇದು ಹೋಲ್ಸ್ ಅನ್ನೋದು ಮಸ್ಟ್ ಆಗಿರ್ಬೇಕು ಸರ್, ಅದು ಬ್ರೀತ್ ಮಾಡ್ಲಿಕ್ಕೋಸ್ಕರ ಅದು.
ಹ್ಞೂ ಹ್ಞೂ ಇರಲೇಬೇಕು ಪ್ರತಿಯೊಂದರಲ್ಲೂ. ಇದು ನಾನು ಲಾಸ್ಟ್ ವಿಡಿಯೋದಲ್ಲಿ ನಾನು ಚೆಕ್ ಮಾಡಿಲ್ಲ, ಬಟ್ ಇದರಲ್ಲಿ ಹೋಲ್ ಇರುತ್ತೆ.
ಹ್ಮ್ ಹೋಲ್ ಇಲ್ಲಿ ಇರು ಹೋಲ್ ಇರುತ್ತೆ ಸರ್, ಮತ್ತೆ ಇಲ್ಲಿ ಹೋಲ್ಸ್ ಇರುತ್ತೆ.
ಹೋಲ್ ಇರೋದ್ರಿಂದ ಸ್ವಲ್ಪ ಅದು ಹ್ಞೂ ಹ್ಞೂ ಹ್ಞೂ
ಹೋಲ್ಸ್ ಇದ್ದಾಗ ನಮ್ಗೆ ಅದು ಬ್ರೀತ್ ಆಗುತ್ತೆ ಅನ್ನೋದಕ್ಕೋಸ್ಕರ.
ಹೌದು
ಇಲ್ಲಾಂದ್ರೆ ನಾವು ಒಂದು ಕವರಲ್ಲಿ ಹಾಕಿ ಗಟ್ಟಿಯಾಗಿ ಕಟ್ಬಿಟ್ರೆ ಸರ್, ಇದ್ರಲ್ಲಿರೋ ವಾಟರ್ ಕಂಟೆಂಟ್ ಹೊರಗಡೆ ಬರುತ್ತೆ. ಸೊ ಅದು ಅಲ್ಲೇ ಶ್ರಿಂಕ್ ಆಗ ಒಂಥರ ಮೆತ್ತಕ್ಕಾಗ್ಬಿಡುತ್ತೆ ಸರ್. ಅದೇ ನಾವು ಇದ್ರಲ್ಲಿ ಇಟ್ಟರೆ ವಾಟರ್ ಕಂಟೆಂಟ್ ಹೊರಗಡೆ ಹೋಗ್ತಿರುತ್ತಲ್ವಾ, ಸೊ ಏನು ಆಗೋದಿಲ್ಲ, ಏರಿಯೇಷನ್ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ.
ಹೌದು. ಹ್ಞೂ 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 ಓಕೆ. ಮತ್ತು ಇನ್ನೊಂದು ನೀವು ಹೇಳಿದ್ರಿ, ಇನ್ನೊಂದು ಗುಡ್ ಪಾಯಿಂಟ್ ನೀವು ಹೇಳಿದ್ರಿ.
ಹಾಂ ಸರ್.
ಈಗ ಅಲ್ಲಿ ಲೈಟ್ ರೂಮಲ್ಲಿ ಈ ಒಂದು ಏನು ನಮಗೆ ಹಾರ್ವೆಸ್ಟಿಂಗ್ ರೆಡಿ ಆಗ್ತಿರುವಂಥ ಅಣಬೆಗಳೇನು ಆ, ಬೆಳೀತಾ ಇರ್ತವೋ ಆ ಟೈಮ್ನಲ್ಲಿ ಕಾರ್ಬನ್ ಡೈಆಕ್ಸೈಡ್ ಜಾಸ್ತಿ ಇದು ಯಥೇಚ್ಛವಾಗಿ ಉತ್ಪತ್ತಿ ಮಾಡುತ್ತೆ ಅಂತಲೂ ಕೂಡ ಹೇಳ್ತಾ ಇದ್ರು.
ಹಾಂ ಸರ್. ಹಾಂ, ಬೀಳುತ್ತೆ ಸರ್. ಮತ್ತೆ ನೈಟ್ ಟೈಮು ಯಾರು ಅಂದರೆ ಯಾರಾದರೂ ಹೋಗ್ಬೇಕು ಅಂದರೆ ಸರ್, ಫಸ್ಟು ನಾವು ಸ್ಟಾರ್ಟಿಂಗ್ ನಾನು ಬರೋರಿಗೆಲ್ಲ ಹೇಳ್ತೀನಿ ಮಾಸ್ಕ್ ಯೂಸ್ ಮಾಡಿ ಅಂತ ಹೇಳ್ತೀನಿ. ಯಾಕಂದರೆ ಕೆಲವ್ರಿಗೆ ಅದರಲ್ಲಿ ಬೀಜ ಅಂತ ಬಿಡುತ್ತೆ ಸರ್, ಪೋರ್ಸ್ ಅಂತ ಕರಿತೀವಿ ನಾವು. ಅದು ಮೆಚೂರ್ಡ್, ಜಾಸ್ತಿ ಮೆಚೂರ್ ಆಗಿರುವಂತಹ ಒಂದು ಮಶ್ರೂಮ್ ಬಿಡುತ್ತೆ ಸರ್. ಅದು ಆ ಬಿಟ್ಟಾಗ ನಮಗೆ ಅದು ಲ ಒಳಗಡೆ ಹೋಗುತ್ತೆ, ಬಾಡಿ ಒಳಗಡೆ ಹೋಗುತ್ತೆ. ಸೊ ಆವಾಗ ಬ್ರೀತಿಂಗ್ ಪ್ರಾಬ್ಲಮ್ ಜಾಸ್ತಿ ಆಗುತ್ತೆ ಸರ್, ಕೆಮ್ಮು ಯಥೇಚ್ಛವಾಗಿ ಬರುತ್ತೆ.
ಓಕೆ.
ಸೊ ಅದಕ್ಕೆ ರಿಸ್ಕ್ ಬೇಡ ಅಂತ ಮಾಸ್ಕ್ ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ ಫಸ್ಟ್ ಸ್ಟಾರ್ಟಿಂಗಲ್ಲಿ. ನಿಮ್ಗೆ ಅದು ಅಡ್ಜಸ್ಟ್ ಆಗಿದೆ ಅಂತ ಆದಮೇಲೆ ನಾವು ಬೇಕಿದ್ರೆ ಹಾಗೇನು ಯೂಸ್ ಮಾಡ್ಬೋದು ಸರ್.
ಹ್ಞೂ ಹ್ಞೂ ಆಮೇಲೆ ಫ್ಯಾನ್ ಕೂಡ ಯೂಸ್ ಮಾಡ್ತೀರಿ, ಫ್ರೆಶ್ ಗಾಳಿ ಬರಲಿ ಅಂತೇಳಿ, exhaust fan.
ಎಕ್ಸಾಸ್ಟ್ ಫ್ಯಾನು use ಮಾಡ್ತೀವಿ ಸರ್, ಅದು ಮಸ್ಟ್ ಇರಬೇಕು ಸರ್. ಯಾಕಂದರೆ ಕಾರ್ಬನ್ ಡೈಆಕ್ಸೈಡ್ನ ಹೊರಗಡೆ ಫ್ರೆಶ್ ಏರ್ ನಮಗೆ ಬಂದಷ್ಟು ಮಶ್ರೂಮ್ಗೂ ಒಳ್ಳೇದು, ನಮಗೂ ಆರೋಗ್ಯಕ್ಕೂ ಯಾವುದೇ ರೀತಿ ಪ್ರಾಬ್ಲಮ್ ಆಗಲ್ಲ ಅನ್ನೋ ಕಾರಣಕ್ಕೋಸ್ಕರ.
ನಮಗೂ ಒಳ್ಳೇದಾಗುತ್ತೆ. ಹ್ಞೂ ಹ್ಞೂ ಸರಿ ಮ್ಯಾಮ್, ಇದು ಒಂದು ಸ್ವಲ್ಪ ಒಂದು ಪ್ಯಾಕ್ ಮಾಡಿ ತೋರಿಸಿ ಮ್ಯಾಮ್, ಯಾವ ರೀತಿ ಯಾವ ರೀತಿ ಮಾಡ್ತೀರಿ ಅಂತೇಳಿ.
ಹಾಂ ಸರ್, ನಾವು ಡೈರೆಕ್ಟ್ ಹಾಗೆ ಪ್ಯಾಕ್ ಮಾಡೋಕ್ಕೆ ಬರೋದಿಲ್ಲ ಸರ್. ಈ ಥರ ಏನು ಈ ಪಾರ್ಟ್ ಇದೆಯಲ್ಲ, ಇದನ್ನು ತೆಗೆದುಬಿಡ್ಬೇಕು ಸರ್.
ರೂಟ್ಸ್ ಅನ್ನೋ ರೀತಿಲಿ ಇರುತ್ತಲ್ಲ, ಅದನ್ನು ತೆಗಿಬೇಕಾಗುತ್ತೆ.
ಹಾಂ ಹೌದು ಸರ್, ಅಂದರೆ ಇದು ಹುಲ್ಲು ಅದೆಲ್ಲ ಗಲೀಜೆಲ್ಲ ಇರುತ್ತಲ್ಲ, ಸೊ ಮತ್ತೆ ಅದನ್ನೆಲ್ಲ ತೆಗೆದು ಈ ಥರ ನೀಟಾಗಿ ಪ್ಯಾಕ್ ಮಾಡಬೇಕಾಗುತ್ತೆ ಸರ್.
ಹಾಂ ಹಾಂ ಓಕೆ ಓಕೆ
ಲೇಬಲ್ ಒಂದು ಕೊಡಿ. ನಾವು ಇನ್ನೊಂದು ಸಲ ಪ್ಯಾಕಿಂಗ್ ಮಾಡಬೇಕಾದ್ರೆ ದೊಡ್ಡದಾಗಿ ಬಂತು ಅಂತ ಈ ಥರ ಎಲ್ಲ ಅರಿಬಾರ್ದು.
ಓಕೆ.
ಈ ಥರ ಅರಿದ್ರೆ ಕೂಡ ಬೇಗ ಒಂದು ಲೈಫ್ ಇರೋ ಹಾಳಾಗ್ಬಿಡುತ್ತೆ ಸರ್.
ಬೇಗ ಹಾಳಾಗ್ಬಿಡುತ್ತೆ, ಲೈಫ್ ಲೈಫ್ ಇರಲ್ಲ. ಓಕೆ.
ಅಷ್ಟು ದೊಡ್ಡದಾಗೋವರೆಗೂ ನಾವು ಬಿಡಬಾರ್ದು ಸರ್, ಬೇಗ ಅದನ್ನು ಹಾರ್ವೆಸ್ಟ್ ಮಾಡಿಬಿಡ್ಬೇಕು.
ಹ್ಞೂ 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 ಓಕೆ.
ಕಮ್ ಹೋಗಯ್ಯ ಸಂಜು ಅಂಕಲ್
ಹಾಂ ಆಗ್ತದೆ. ಇನ್ನೂರ ಹತ್ತು ಗ್ರಾಮು ಹಾಕ್ತೀರಿ.
ಬಂತ? ಹ್ಞೂ ಇರಲಿ. ಒಂದು
ಓಕೆ, ಈ ರೀತಿ
ಈ ಥರ ಲೇಬಲಿಂಗ್ ಮಾಡಿ ನಾವು ಕಸ್ಟಮರ್ ಇದಕ್ಕೆಲ್ಲ ಸರ್ ಈ ಪುನೆಟ್ ಈ ಪುನೆಟ್ ಬಾಕ್ಸಿಗೆ ಸರ್ ನಮಗೆ ಫೈವ್ ರುಪೀಸ್ ಬೀಳುತ್ತೆ.
ಈಗ ಎಷ್ಟೇ ಎಷ್ಟೇ ಕೆ ಜಿ ಆದ್ರೂ ಏನು ಹೇಳ್ತೀವಿ? ಹಾಂ,
ಮತ್ತು ಇದು ನಮಗೆ ಒನ್ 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 ರುಪಿ ಬೀಳುತ್ತೆ ಸರ್ ಈ ಒಂದು ಲೇಬಲ್ಗೆ ಒಂದು ಲೇಬಲ್ಗೆ.
ಲೇಬಲ್ಗೆ. ಹಾಂ,
ಸೊ ಇದರಲ್ಲಿ ನಾವು ಸಿಕ್ಸ್ ರುಪೀಸ್ ಲೆಸ್ ಮಾಡ್ಕೋಬೇಕಾಗುತ್ತೆ ಸರ್.
ಓಕೆ. ಈ ಒಂದು ಬಾಕ್ಸ್ಗೆ ಈಗ ಸುಮಾರು ಒಂದು ಇನ್ನೂರ ಹತ್ತು ಗ್ರಾಮ್ ಅಂತಂದರೆ ಟೋಟಲ್ ಒಂದು ಇನ್ನೂರು ಗ್ರಾಮ್ ಲೆಕ್ಕ ಹೇಳೋದಾದರೆ ಎಷ್ಟು ಕೊಡ್ತೀರಿ?
ಹಾಂ ಸರ್, ಫಿಫ್ಟಿ ರುಪೀಸಿಗೆ ಕೊಡ್ತಿದ್ದೀನಿ ಸರ್ ಈಗ ಸದ್ಯಕ್ಕೆ ನಾನು.
ಏನು ರೇಟ್ ಕೊಡ್ತೀರಿ? ಫಿಫ್ಟಿ ರುಪೀಸ್ ಸದ್ಯಕ್ಕೆ.
ಹಾಂ ಸರ್, ಅದು ಡಿಮ್ಯಾಂಡ್ ಮೇಲೆ ಹೋಗುತ್ತೆ ಸರ್. ಈಗ ಆಷಾಢ ಮತ್ತು ಡಿಮ್ಯಾಂಡ್ ತುಂಬ ಜಾಸ್ತಿ ಆದಾಗ ಒಂದು ಸಿಕ್ಸ್ಟಿ ರುಪೀಸ್ ಆಗುತ್ತೆ.
ಹಾಂ,
ಬಟ್ ನಾನು ರೆಗ್ಯುಲರ್ ಆಗಿ ಎಷ್ಟೇ ಡಿಮ್ಯಾಂಡ್ ಇದ್ರೂ ಕೂಡ ಫಿಫ್ಟಿ ರುಪೀಸ್ನ ಸೇಲ್ ಮಾಡ್ತೀನಿ ಸರ್.
ಓಕೆ. ಲಮ್ಸಮ್ಮಗೆ ಒಂದು ನಾವು ಒಂದು ಕೆ ಜಿ ತಗೋ ಒಂದು ಇನ್ನೂರು ಗ್ರಾಮ್ ಹೇಳಿದ್ರೆ ನೀವು ಒಂದು ಐವತ್ತು ರೂಪಾಯಿ ಅಂತ ಹೇಳಿದ್ರಿ.
ಹಾಂ sir, two fifty rupees sir.
ಒಂದು ಕೆ ಜಿ ತಗೋತೀವಿ ಅಂದರೆ ಎಷ್ಟು ಕೊಡ್ತೀರಾ? Two fifty rupees. ಇನ್ನು ನಾವು ಒಂದು ಹತ್ತು ಕೆ ಜಿ ತಗೋತೀನಿ ಅಂದರೆ ಎಷ್ಟು ಕೊಡ್ತೀರಾ?
ಎಲ್ಲನೂ ಅಷ್ಟೇ ಸರ್, ಟೂ ಫಿಫ್ಟಿನೇ ಹಾಕ್ಕೊಡ್ತೀನಿ.
ಅಷ್ಟೇ,
ಇಲ್ಲ ಹೋಲ್ಸೇಲ್ ತುಂಬ ಬೇಕು ನನಗೆ, ರೆಗ್ಯುಲರ್ ಆಗಿ ಬೇಕು ಅಂದಾಗ ನಾನು ಟೂ ಹಂಡ್ರೆಡ್ ಹಾಕ್ಕೊಡ್ತೀನಿ.
ಟೂ ಹಂಡ್ರೆಡ್ ಹಾಕ್ಕೊಡ್ತೀರಿ. Okay ma'am.
ನಾವಿಲ್ಲಿ ಟೆಂಪ್ರೇಚರು ಮತ್ತೆ ಹ್ಯುಮಿಡಿಟಿಯನ್ನ ಯಾವಾಗಲೂ ಚೆಕ್ ಮಾಡ್ಕೊಂತಿರ್ಬೇಕು.
ಓಕೆ
ಅದಕ್ಕೋಸ್ಕರ ಈ ತರ ಒಂದು ಒಂದು ಎಕ್ವಿಪ್ಮೆಂಟ್ಸ್ ಅನ್ನೋದು ಅಮೆಝಾನ್ ಅಲ್ಲೆಲ್ಲ ಸಿಗುತ್ತೆ ಸರ್. ಸೊ ಇದರಲ್ಲಿ ನಾವು ಟೆಂಪ್ರೇಚರ್ ಎಲ್ಲ ನೋಡ್ಕೊಂತಿರ್ಬೇಕು ಅವಾಗ ಅವಾಗ, ಹ್ಯುಮಿಡಿಟಿ ಎಷ್ಟಿದೆ ಅಂತೆಲ್ಲ ಚೆಕ್ ಮಾಡ್ಕೊಬೇಕಾಗುತ್ತೆ.
ಓಕೆ
ಈ ಒಂದು ರೂಮ್ಗೆ ನಾವು twenty two to twenty five temperature ಇದ್ರೆ ಓಕೆ ಸರ್, ಅಲ್ಲಿವರೆಗೂ ಮೇಂಟೈನ್ ಮಾಡ್ಕೋಬೇಕು. ಅದ್ರ ಜೊತೆಗೆ ಹ್ಯುಮಿಡಿಟಿ ಅನ್ನೋದು ಏಯ್ಟಿ ಟು ನೈಂಟಿ ಇದ್ರೆ ತುಂಬಾ ಒಳ್ಳೇದು. ಸೆವೆಂಟಿ ಬಿಲೋ ಹೋಗ್ಬಾರ್ದು, ಎರಡು ಇದರಲ್ಲೇ ತೋರಿಸುತ್ತೆ ಸರ್.
ಹ್ಯುಮಿಡಿಟಿ ಇದರಲ್ಲೇ ತೋರಿಸುತ್ತಾ? ಹ್ಯುಮಿಡಿಟಿ ತೋರಿಸುತ್ತೆ.
ಈ ತರ ಒಂದು ಎಕ್ವಿಪ್ಮೆಂಟ್ ಅನ್ನ ಇಟ್ಕೋಬೇಕಾಗುತ್ತೆ ಫಸ್ಟ್ ಸ್ಟಾರ್ಟಿಂಗ್ ಡೇಸ್ ಅಲ್ಲಿ ಮಾಡ್ಬೇಕಾದ್ರೆ ನಿಮ್ಗೆ.
ಓಕೆ. ಹ್ಞೂ ಆಮೇಲೆ ಅನುಭವ ಆಗ್ತಾ ಆಗ್ತಾ ಗೊತ್ತಾಗುತ್ತೆ.
ಇದ್ರ ಹೌದು ಸರ್, ಇದ್ರ ಬೇಸಸ್ ಮೇಲೆ ನಾವು ಸರ್ ವಾಟರ್ ಸ್ಪ್ರೇ ಮಾಡ್ಕೊಬೇಕು.
ಓಕೆ
ನಮ್ಗೆ ಏನಾದ್ರು ತುಂಬಾ ಟೆಂಪ್ರೇಚರ್ ಜಾಸ್ತಿ ಆಯ್ತು ಅಂತಂದಾಗ ನಾವು ಡೈರೆಕ್ಟ್ ಆಗಿ ನೀರನ್ನ ಸ್ಪ್ರೇ ಮಾಡ್ತಾ ಹೋಗ್ಬೇಕು ಸರ್. ಇವ್ರಿಗೆ ನಾವು ನಾವು ತುಂಬಾ ಬ್ಯಾಗ್ ಮೇಲೂ ನೀರ್ ಸ್ಪ್ರೇ ಮಾಡಬಾರ್ದು.
ಓಕೆ
ಅದಕ್ಕೋಸ್ಕರ ಗೋಣಿ ಚೀಲ ಆ ಥರ ಜೂಟ್ ಬ್ಯಾಗ್ಸ್ ಫುಲ್ಲು ಹಾಕ್ಸಿದೀನಿ ನೋಡಿ ಸರ್.
ಓಕೆ
ಅಲ್ಲೇ ಸ್ಪ್ರಿಂಕ್ಲರ್ ಕೂಡ ಇಟ್ಟಿದ್ದೀವಿ. ಇನ್ ಕೇಸ್ ಸ್ಪ್ರಿಂಕ್ಲರ್ ವರ್ಕ್ ಆಗ್ತಿಲ್ಲ ಅಂದ್ರೂ ಕೂಡ ನಾವು ಈ ತರ ಒಂದು ತಗೊಂಬನ್ನಿ ಅಂಕಲ್, ನಾವು ವಾಟರ್ ಅನ್ನ ಸ್ಪ್ರೇ ಮಾಡ್ಕೊಂತ ಹೋಗ್ಬೇಕು.
ಸ್ಪ್ರೇ ಮಾಡಬೇಕಾಗುತ್ತೆ
ನಾವು ಒಂದ್ ದಿನದಲ್ಲಿ ಮಿನಿಮಮ್ ಒಂದ್ ತ್ರೀ ಟೈಮ್ಸ್ ಆದ್ರೂ ವಾಟರ್ ಸ್ಪ್ರೇ ಮಾಡ್ಬೇಕು.
ತ್ರೀ ಟೈಮ್ಸ್, ಬೆಳಿಗ್ಗೆ, ಮಧ್ಯಾಹ್ನ, ರಾತ್ರಿ ಅನ್ನೋ ಟೈಮ್, ಸಂಜೆ ಅನ್ನೋ.
ಸಂಜೆ ಸರ್. ಅಂದ್ರೆ ಸರ್ ಇದು ಇನ್ನೊಂದು ಮೇನ್ ವಿಚಾರ ಏನಂದ್ರೆ, ನಾವು ಈಗ ಹಾರ್ವೆಸ್ಟಿಂಗ್ ಮಾಡ್ತಿದೀವಿ ಅಂತಂದ್ರೆ ಮೊದಲು ಹಾರ್ವೆಸ್ಟ್ ಮಾಡಿ ಅದಾದ್ಮೇಲೆ ನಾವು ವಾಟರ್ ಸ್ಪ್ರೇ ಮಾಡ್ಬೇಕು ಸರ್.
ಓಕೆ
ಹಾರ್ವೆಸ್ಟ್ ಮಾಡಂದ್ರೆ ಮಶ್ರೂಮ್ ತೆಗಿತೀವಿ ಅಂದ್ರೆ ಅದಕ್ಕೆ ಮೊದಲೇ ನಾವು ವಾಟರ್ ಸ್ಪ್ರೇ ಮಾಡ್ಬೇಕು.
ಓಕೆ
ಮಶ್ರೂಮ್ ಸಾರಿ ಸರ್, ಮೊದ್
ಇಲ್ಲಾಂದರೆ ಅದು
ಮಶ್ರೂಮ್ ಮೇಲೆ ಪೆಲೆಟ್ಸ್ ಮೇಲೆ ನೀರ್ ಬಿದ್ದಾಗ ಸರ್ ಅದು ಕೊಳ್ತೋದಂಗ್ ಆಗುತ್ತೆ, ಮತ್ತೆ ತೂಕ ಜಾಸ್ತಿ ಬರುತ್ತೆ ಸರ್, ಲೈಫ್ ಸ್ಪ್ಯಾನ್ ಕಡಿಮೆ ಆಗುತ್ತೆ, ತೂಕನೂ ಜಾಸ್ತಿ ಬರುತ್ತೆ.
ಹೌದು.
ನಾವ್ ಇಲ್ಲಿಂದ ಅಲ್ಲಿ ತಗೊಂಡೋಗೋಷ್ಟ್ರೊಳಗಡೆ ಅಂಗಡಿಯಲ್ಲಿ ಅದು ತುಂಬಾ ಶ್ರಿಂಕ್ ಆಗ್ಬಿಟ್ಟಿರುತ್ತೆ ಸರ್. ಹಾಗಾಗಿ ನಾವು ಹಾರ್ವೆಸ್ಟ್ ಮಾಡ್ಬಿಟ್ಟು ಅದಾದ್ಮೇಲೆನೆ ವಾಟರ್ ಸ್ಪ್ರೇ ಮಾಡ್ಬೇಕಾಗುತ್ತೆ.
ಈಗ ನಾವು ಎಷ್ಟು ಪ್ರಮಾಣದಲ್ಲಿ ನಾವು ವಾಟರ್ ಸ್ಪ್ರೇ ಮಾಡಬೇಕಾಗುತ್ತೆ? ಒಂದು ಬ್ಯಾಗ್ಗಳಿಗೆ ನಾವು ಮಾಡಿದ್ವಲ್ಲ, ಈಗ ಸಂಪೂರ್ಣವಾಗಿ ಫುಲ್ ನೆಂದೋಗ್ಬೇಕಾ ಅಥವಾ ಸ್ವಲ್ಪ ಮೀಡಿಯಮ್ ಮಾಡ್ಬೇಕಾ?
ಹಾ ಸರ್.
ನಮ್ಗೆ ಹೇಗೆ ಗೊತ್ತಾಗುತ್ತೆ ಇಷ್ಟೇ ಬೇಕಾಗುತ್ತೆ ಅಂತ ಹೆಂಗೆ ಗೊತ್ತಾಗುತ್ತೆ?
ಇಲ್ಲ ಸರ್, ಫುಲ್ಲು ನಮಗೆ ವಾಟರ್ ಫುಲ್ಲು ಸ್ಪ್ರೇ ಆಗಿರ್ಬೇಕು ಸರ್, ನಮಗೆ ಎಲ್ಲಾ ಕಡೆನೂ ನೆಂದಿರ್ಬೇಕು, ಆ ಥರ ನೋಡ್ಕೊಬೇಕಾಗುತ್ತೆ ಸರ್.
ಹ್ಞೂ ಆ ರೀತಿ ನೋಡಿಕೊಂಡೇ ಮಾಡಬೇಕಾಗತ್ತೆ.
ಹಾ ಮಾಡ್ಬೇಕಾಗುತ್ತೆ.
ಹಾಂ ಓಕೆ ಮ್ಯಾಮ್, ಇವಾಗ ನೀವು ಒಂದು ಹಾರ್ವೆಸ್ಟಿಂಗ್ ಎಲ್ಲ ಕಂಪ್ಲೀಟ್ ಮಾಡಿದ್ರಿ.
ಅದರಿಂದ ನಮ್ಮ ಒಂದು ಪ್ರಾಡಕ್ಟ್ ಅನ್ನ ನಾವು ರೀಚ್ ಮಾಡಿಸ್ಬೋದು ಸರ್. ಆಗ ನನಗೆ ಒಂದು ನಾಲ್ಕೈದು ಶಾಪ್ಸ್ ಅಲ್ಲಿ ಸರ್ ಚೆನ್ನಾಗೇ ಹೋಯ್ತು. ಇನ್ನೊಂದ್ ಎರಡು ಶಾಪಲ್ಲಿ ನನಗೆ ರಿಟರ್ನ್ ಬರ್ತಿತ್ತು. ಸರಿ ಓಕೆ ಇದು ರಿಟರ್ನ್ ಬರ್ತಿದೆಯಲ್ಲ ಅಂತೇಳಿ ನಾನು ಆ ಶಾಪನ್ನ ಹಾಗೆ ಬಿಟ್ಟಿಲ್ಲ ಸರ್. ಇದುವರೆಗೂ ನಾನು ಹಾಕ್ತಾನೆ ಇದ್ದೀನಿ.
ಓಕೆ
ಒಂದು ಎರಡು ನನ್ಗೆ ಈಗ ರಿಟರ್ನ್ ಬರೋ ಚಾನ್ಸಸ್ ಕೂಡ ಕಡಿಮೆ ಆಗಿದೆ ಸರ್. ಅದೇ ಶಾಪಲ್ಲಿ ಇನ್ನೂ ಬೇಡಿಕೆ ಜಾಸ್ತಿ ಆಗ್ತಿದೆ ಸರ್.
ಓಕೆ
ಮೊದಲು ನನಗೆ ಐದು ಬಾಕ್ಸ್ ತಗೊಂಡವರು ಈಗ ನನಗೆ ಐವತ್ತು ಬಾಕ್ಸ್ ಕೊಟ್ಟರು ಸೇಲ್ ಮಾಡ್ತಾರೆ ಸರ್.
ಜಾಸ್ತಿ ಆಗ್ತದೆ. ಹಾಂ
ಆ ಒಂದು ಹಂತಕ್ಕೆ ಬಂದಿದೆ ಸರ್. ಅಂದ್ರೆ ಒಂದ್ಸತಿ ಇದ್ರದ್ದು ಯಾರು ಟೇಸ್ಟ್ ನೋಡ್ತಾರೋ ಅವರು ಇದನ್ನ ಬಿಟ್ಟು ಬೇರೆ ಮಶ್ರೂಮ್ ತಗೊಳಲ್ಲ ಸರ್. ಇದು ನಮಗೆ ನೀವು ಟೇಸ್ಟ್ ಮಾಡಿದಾಗ ನಿಮಗೆ ನಿಯರ್ ಟು ಚಿಕನ್ ಯಾವ ರೀತಿ ಟೇಸ್ಟ್ ಕೊಡುತ್ತೋ ಅದೇ ಟೇಸ್ಟ್ ಅನ್ನ ಕೊಡುತ್ತೆ ಸರ್. ವೆಜಿಟೇರಿಯನ್ಸ್ಗಂತೂ ಇದು ತುಂಬಾನೇ ಒಳ್ಳೇದು ಸರ್. ಅಂದ್ರೆ ನಾವೆಲ್ಲ ನಾನ್ ವೆಜ್ ಆದ್ರೆ ಚಿಕನ್ ತಿಂದು ಆ ಒಂದು ರುಚಿನ ನೋಡ್ಬೋದು. ಇದು ವೆಜಿಟೇರಿಯನ್ಸ್ಗೆ ಈ ಚಿಕನ್ ತರನೇ ಟೇಸ್ಟ್ ಅನ್ನ ಕೊಡೋದ್ರಿಂದ ಎಲ್ಲರೂ ಇದನ್ನ ಪ್ರಿಫರ್ ಮಾಡ್ತಾರೆ.
ಪ್ರಿಪೇರ್ ಮಾಡ್ತಾರೆ.
ಇನ್ನೊಂದು ಹೆಲ್ತಿಗೂ ತುಂಬಾ ಯೂಸ್ ಆಗೋದ್ರಿಂದ ಎಲ್ಲರೂ ಇದನ್ನ ಪ್ರಿಫರ್ ಮಾಡ್ತಾರೆ ಸರ್, ಬೇಕು ಅಂತ ತಗೊಂತಾರೆ.
ಯಾವ್ಯಾವ ಹೆಲ್ತ್ಗೆಲ್ಲ ಸ್ವಲ್ಪ ಇದು ಹೆಲ್ಪ್ ಆಗ್ಬೋದು? ಅಂದರೆ ಹೆಲ್ಪ್ ಹೆಲ್ತ್ ಪರ್ಪಸ್ಗೆ ಈಗ ಬಿ ಪಿ ಶುಗರ್ ಅವರು ಮತ್ತು ಏಜ್ ಆಗಿರೋರೆಲ್ಲ ತೊಗೋಬೋದಾ ಇದನ್ನ?
ಹ್ಮ್ ಹಾ ಸರ್, ಈಗ ಮೇಯ್ನ್ ಆಗಿ ಇದು ಸರ್ ನಾವು ಡ್ರೈ ಏನ್ ಹೇಳಿದ್ರಲ್ವಾ ಅದು ಕೂಡ ತುಂಬಾ ಒಳ್ಳೇದು. ಏನಕ್ಕಂದ್ರೆ ಈ ಶುಗರ್ ಪೇಷಂಟ್ಸ್ಗೆ ಇದು ರೆಗ್ಯುಲರ್ ಆಗಿ ಯೂಸ್ ಮಾಡೋದ್ರಿಂದ ಶುಗರ್ ಪೇಷಂಟ್ಸ್ಗೂ ಒಳ್ಳೇದು ಸರ್. ಮತ್ತೆ ನಮಗೆ ಇಂಡೈಜೆಷನ್ ಪ್ರಾಬ್ಲಮ್ ಏನಾದ್ರು ಇದ್ರೂ ಕೂಡ ಇದು ತುಂಬಾ ಚೆನ್ನಾಗಿ ಒಳ್ಳೇದಾಗುತ್ತೆ. ಮತ್ತೆ ಬಿ ಪಿ ಇವೆಲ್ಲದಕ್ಕೂ ಕೂಡ ಒಳ್ಳೇದು ಸರ್. ಇದು ಮಕ್ಕಳೇ ಈಗ ಮಕ್ಕಳಿಗೆ ನಾವು ಹೆಲ್ತ್ ಮಿಕ್ಸ್ ಮಾಡ್ಕೊಡ್ತೀವಿ, ಆ ಥರ ಎಲ್ಲ ತುಂಬಾನೇ ಕಾನ್ಶಿಯಸ್ನೆಸ್ ಬೆಳೀತಿದೆ. ಸೊ ಮಕ್ಕಳಿಗೂ ನಾವು ಇದನ್ನ ರೆಗ್ಯುಲರ್ ಆಗಿ ಕೊಡೋದ್ರಿಂದ ಅವರಿಗೂ ಕೂಡ ಪ್ರೋಟೀನ್ ಅನ್ನುವಂಥದ್ದೆಲ್ಲ ಸಿಗುತ್ತೆ ಸರ್ ಇದರಿಂದ.
ಓಕೆ ಮ್ಯಾಮ್, ಈಗ ಒಂದು ಡಾರ್ಕ್ ರೂಮೇ ನೀವು ತೊಗೊಬಂದಿದ್ರಿ, ಈಗ ಲೈಟ್ ರೂಮಲ್ಲಿ ಇಟ್ಟರೆ ನೀವು ಹಾರ್ವೆಸ್ಟಿಂಗ್ ಎಲ್ಲ ಮಾಡ್ತಾಯಿದ್ರಿ.
ಹ್ಮ್
ಈಗ ಒಂದು ಬ್ಯಾಗಲ್ಲಿ ಅಂದರೆ ಎಷ್ಟು ಹಾರ್ವೆಸ್ಟಿಂಗ್ ಮಾಡ್ಬೋದು, ಎಷ್ಟು ಟೈಮ್ ಮಾಡ್ಬೋದು ನೀವು?
ಸರ್ ತ್ರೀ ಟೈಮ್ಸ್ ನಾವು ಹಾರ್ವೆಸ್ಟ್ ಮಾಡ್ಬೋದು.
ತ್ರೀ ಟೈಮ್.
ಅದಕ್ಕೂ ಮೇಲೆ ನಾವು ಮಾಡ್ತೀವಿ ಅಂದ್ರೆ ಇನ್ಸೆಕ್ಟ್ಸ್ ಪ್ರಾಬ್ಲಮ್ ಜಾಸ್ತಿ ಆಗುತ್ತೆ ಸರ್. ಬ್ಯಾಗು ನಮಗೆ ಸ್ಟ್ರಿಂಕ್ ಆಗ್ತಾ ಬರುತ್ತೆ.
ಹ್ಞೂ
ನಿಮಗೆ ಆ ಬ್ಯಾಗನ್ನು ನೋಡಿಸ್ತೀನಿ ನೋಡಿ ಸರ್. ಈ ತರ ನಾವು ಅದುಮ್ದಾಗ ಈ ತರ ಸ್ಟ್ರಿಂಕ್ ಆಗುತ್ತೆ.
ಹಾಂ ಹೌದೌದು. ಹಾಂ ಹ್ಞೂ
ಇನ್ನೂ ಸ್ಟ್ರಿಂಕ್ ಆಯ್ತಂದ್ರೆ ಇದರಲ್ಲಿ ಇದು ಆಲ್ರೆಡಿ ಇದು ಹುಲ್ಲಲ್ವ ಸರ್, ಕೊಳೆಯೋಕೆ ಸ್ಟಾರ್ಟ್ ಆಗುತ್ತೆ. ಕೊಳೆಯೋಕೆ ಸ್ಟಾರ್ಟ್ ಆದ್ರೆ ನಮ್ಗೆ ಇನ್ಸೆಕ್ಟ್ಸ್ ಜಾಸ್ತಿ ಆಗ್ತಾ ಹೋಗುತ್ತೆ. ಇದ್ರಲ್ಲಿ ಬರೋ ಈಲ್ಡ್ ಫಸ್ಟ್ ಏನು ಏಯ್ಟ್ ಹಂಡ್ರೆಡ್ ಗ್ರಾಮ್ ಬಂತು ಅಂತ ಹೇಳಿದ್ನಲ್ಲ ಸರ್, ಅದಾದ್ಮೇಲೆ ಒಂದು hundred two hundred gram less ಆಗುತ್ತೆ ಸರ್.
ಹ್ಞೂ ಓಕೆ ಓಕೆ
ಅದಾದ್ಮೇಲೆ ಹಾಗೆ ತ್ರೀ ಹಾರ್ವೆಸ್ಟ್ ಬರೋಷ್ಟ್ರೊಳಗಡೆ ಒಂದು ನೂರು ಇನ್ನೂರು ಗ್ರಾಮ್ ಆ ಥರ ಬರುತ್ತೆ ಸರ್.
ಓಕೆ
ಅಷ್ಟು ನಾವು ಒಂದು ಬೆಟರು ತ್ರೀ ಹಾರ್ವೆಸ್ಟಿಂಗ್ ಮಾಡ್ಕೊಳೋದು ಬೆಟರ್ ಅಂತ ನನ್ನ ಅಭಿಪ್ರಾಯ ಸರ್.
ಬೆಟರ್ ಆಗುತ್ತೆ. ಓಕೆ, ಒಂದು ಹ್ಞೂ ಹ್ಞೂ ಅದಾದ
ಅದಾದ್ಮೇಲೆ ಅದಾದ್ಮೇಲೆ ಸರ್ ನಾವು ಇದನ್ನ ತೆಗೆದು ಈ ಪೇಪರ್ ಎಲ್ಲ ಏನು ರಿಮೂವ್ ಮಾಡಿ ಇದನ್ನ ತಗೊಂಬಂದು ನಾವು ಕಾಂಪೋಸ್ಟ್ಗೆ ಹಾಕ್ತಿದೀವಿ ಸರ್.
ಹಾಂ ಹಾಂ
ಇದರಲ್ಲಿ ಇನ್ನೂ ನಾವು ಫರ್ದರ್ ಆಗಿ ಇನ್ನೂ ಇದ್ರ ಜೊತೆ ಸೈಡ್ ಬಿಸ್ನೆಸ್ ನಾನು ಮಾಡ್ತೀನಿ ಅಂತ ಯಾರಿಗಾದ್ರೂ ಇದ್ರೆ ಸರ್ ಇದನ್ನ ನಾಟಿ ಕೋಳಿ ಬಿಸ್ನೆಸ್ ಮಾಡ್ಬೋದು ಸರ್.
ಓಕೆ,
ಇದರಲ್ಲಿ ಏನಂದ್ರೆ ಮೈಸಿಲಿಯಂ ರನ್ ಆಗಿದೆಯಲ್ವಾ, ಈಗ ಮಶ್ರೂಮ್ ಸ್ಪಾನ್ ತೋರಿಸಿದ್ನಲ್ಲ, ವೈಟ್ ಮೈಸಿಲಿಯಂ ಮಾತ್ರ ನಮ್ಗೆ ಮಶ್ರೂಮ್ ಆಗಿ ಬಂದಿರುತ್ತೆ. ಆ ಜೋಳದ ಕಾಳು ಏನಿರುತ್ತೋ ಅದು ಹಾಗೆ ಉಳ್ಕೊಂಡಿರುತ್ತೆ ಸರ್.
ಹೌದು, ಕರೆಕ್ಟ್. ಹ್ಞೂ
ಅದು ಬಂದು ಕೋಳಿಗಳಿಗೆ ಯೂಸ್ ಆಗುತ್ತೆ ಸರ್. ಮತ್ತೆ ಇದನ್ನ ನಾನು ನೋಡ್ದಂಗೆ ಮದುರೆಯಲ್ಲೆಲ್ಲ ಸರ್ ಒಬ್ರು ಮಾಡ್ತಿದ್ದಾರೆ, ಅವರು ದನಗಳಿಗೆನೆ ಇದನ್ನ ಕೊಡ್ತಿದ್ದಾರೆ, ಡ್ರೈ ಮಾಡಿ ಪೌಡರ್ ಮಾಡಿ ಕೊಡ್ತಿದ್ದಾರೆ.
ಓಕೆ,
ಸೊ ಆ ತರ ಕೂಡ ಇದರಲ್ಲಿ ಮಾಡ್ತಿದ್ದಾರೆ ಸರ್. ಇದ್ರ ಇದು ಕೂಡ ಏನು ನಮ್ಗೆ ವೇಸ್ಟ್ ಆಗೋದಿಲ್ಲ, ಇದನ್ನು ಯೂಸ್ ಮಾಡ್ಕೋಬಹುದು.
ವೇಸ್ಟ್ ಆಗಲ್ಲ. ಒಟ್ಟಿನಲ್ಲಿ ಇದನ್ನು ಕೂಡ ಒಂದು ಫರ್ಟಿಲೈಸರ್ ಆಗಿ ನೀವು ಯೂಸ್ ಮಾಡ್ಬೋದು ಅಂತಲೂ ಕೂಡ ಹೇಳ್ತಾರೆ.
ಹಾ ಕಾಂಪೋಸ್ಟ್ ಹಾ ಯೂಸ್ ಮಾಡ್ಕೊಬೋದು ಸರ್.
ಅದನ್ನು ಕೂಡ ನೀವು ಮಾಡ್ತಾ ಇದ್ದೀರಿ ಅಂತ ಅನ್ಸುತ್ತೆ.
ಹಾ ಸರ್ ಮಾಡ್ತಿದ್ದೀನಿ ಅದನ್ನ.
ಒಟ್ಟಿನಲ್ಲಿ ಟೋಟಲಿ ಸ್ಟಾರ್ಟಿಂಗ್ ಹಿಡಿದು ಎಂಡಿಂಗ್ವರೆಗೂ ಕೂಡ ಇದರಲ್ಲಿ ಅನುಕೂಲಗಳು ಇದೆ, ಯಾವುದು ಕೂಡ ವೇಸ್ಟ್ ಅಂತ ಆಗಲ್ಲ,
ಎಲ್ಲಾನು ಯೂಸ್ ಮಾಡ್ಬೋದು ಸರ್. ಯಾವುದು ವೇಸ್ಟ್ ಅಂತ ಬಂದ್ರೆ ಈ ಒಂದು ಕವರ್ ಬಿಟ್ಟು ಇನ್ನೆಲ್ಲಾನು ಯೂಸ್ ಮಾಡ್ಕೊಬೋದು ಸರ್ ನಾವು ಇದರಿಂದ ಎಲ್ಲಾನು ಯೂಸ್ ಮಾಡ್ಕೊಬೋದು.
ಎಲ್ಲ ಪ್ರತಿಯೊಂದು ಕೂಡ ಯೂಸ್ ಆಗ್ಬೋದು.
ಹಾ ಸರ್. ಮತ್ತೆ ನಾನು ಹೇಳಿದ್ನಲ್ಲ ಸರ್, ಆ ಸ್ಟೆಮ್ ಕಟ್ ಮಾಡ್ತೀವಿ ಅಂತ, ನಾವು ಆ ಸ್ಟೆಮ್ ಕಟ್ ಮಾಡಿ ಸ್ವಲ್ಪ ದಪ್ಪ ಸ್ಟೆಮ್ ಇದ್ರೆ ನಾವು ಅದನ್ನ ಫ್ರೈಡ್ ರೈಸ್ಗೆ ಅಂತ ಹೋಟೆಲ್ಸ್ಗೆ ಕೊಟ್ಬಿಡ್ತೀವಿ ಸರ್. ಅದು ಕೂಡ ನಮಗೆ ಯೂಸ್ ಆಗುತ್ತೆ.
ಹ್ಞೂ
ಅದರಲ್ಲಿ ಯಾವುದು ವೇಸ್ಟ್ ಅಂತಾನೆ ಇಲ್ಲ ಸರ್, ಎಲ್ಲಾನು ಯೂಸ್ ಮಾಡ್ಕೊಂತಿದೀವಿ ನಾವೀಗ
ಓಕೆ ಮ್ಯಾಮ್, ನಿಮ್ಮ ಒಂದು ಪ್ಲ್ಯಾಂಟಲ್ಲಿ ಈಗ ಒಂದು ದಿನಕ್ಕೆ ಎಷ್ಟು ಕೆ ಜಿ ನೀವು ಇವಾಗ ಆಲ್ರೆಡಿ ನೀವು
ಸರ್. ಈಗ ಸದ್ಯಕ್ಕೆ ನಾನು ಮೂವತ್ತು ಕೆ ಜಿ ಮಾಡ್ತಿದ್ದೀನಿ ಸರ್.
ಮೂವತ್ತು ಕೆ ಜಿ ಮಾಡ್ತಾ ಇದ್ದೀರಾ?
ಹ್ಞೂ ಐವತ್ತು ಕೆ ಜಿ ಮಾಡುವಂಥದ್ದು ಪ್ಲಾಂಟ್ ಸರ್ ಇದು.
ಮುಂದೆ ಏನಾದ್ರು ದೊಡ್ಡದಾಗಿ ಮಾಡ್ಬೇಕಂತ ಇದ್ದೀರಾ?
ನಾನು ಇನ್ನೂ ಅಲ್ಲೆಲ್ಲ ಕವರ್ ಅಪ್ ಮಾಡಿಲ್ಲ, ಬಟ್ ನನಗೂ ಸ್ವಲ್ಪ ಪ್ರಾಬ್ಲಮ್ಸ್ ಇರೋದ್ರಿಂದ ನಾನು ಬರೀ ಮೂವತ್ತು ಕೆ ಜಿ ಮಾತ್ರ ಮಾಡ್ತಿದ್ದೀನಿ.
ಹ್ಞೂ
ಬಟ್ ನನಗೆ ಇನ್ನೂ ಆರ್ಡರ್ಸ್ ತುಂಬ ಜಾಸ್ತಿ ಆಗ್ತಿದೆ ಸರ್, ಹಾಗಾಗಿ ನಾನು ಇನ್ಕ್ರೀಸ್ ಮಾಡ್ತಿದ್ದೀನಿ.
ಹ್ಞೂ
ಇನ್ನೊಂದು ಏನಂದರೆ ಸರ್, ನಾನು ಫಸ್ಟ್ ಸ್ಟಾರ್ಟಿಂಗಲ್ಲಿ ನಾನೇ ಈ ಥರ ಪ್ಲಾನ್ ಮಾಡಿ ಫ್ರೂಟಿಂಗ್ ರೂಮು ಡಾರ್ಕ್ ರೂಮ್ ಎರಡೂ ಒಂದೇದ್ರಲ್ಲೇ ಮಾಡಿದ್ದೀನಿ. ಸೊ ಈಗ ನನಗೆ ಆರ್ಡರ್ಸ್ ಜಾಸ್ತಿ ಆಗ್ತಿರೋದ್ರಿಂದ ಇಲ್ಲಿ ಮಶ್ರೂಮ್ ಬರೋ ಪ್ರಮಾಣ ಜಾಸ್ತಿ ಆಗ್ತಿದೆ, ಅದರಿಂದ ಫ್ಲೈಸ್ ಕೂಡ ಜಾಸ್ತಿ ಆಗ್ತಿದೆ ಸರ್.
ಓಕೆ
ಅದಕ್ಕೋಸ್ಕರ ನಾನು ಏನು ಮಾಡ್ತಿದ್ದೀನಿ, ಈ ಡಾರ್ಕ್ ರೂಮ್ ಅಲ್ಲಿ ಇದೆಯಲ್ವಾ ಅದನ್ನ ನಾನು ಸಪ್ರೇಟ್ ಮಾಡೋದಕ್ಕೆ ಮುಂದಾಗ್ತಿದ್ದೀನಿ ಸರ್. ಯಾಕೆ ನಾವು ಸಪ್ರೇಟ್ ಮಾಡ್ತೀರಿ ಅಂದರೆ ಸರ್, ಸಣ್ಣ ಪ್ರಮಾಣದಲ್ಲಿ ಮಾಡಬೇಕಾದ್ರೆ ಪ್ರಾಬ್ಲಮ್ ಬರೋದಿಲ್ಲ ಸರ್. ಅದೇ ದೊಡ್ಡ ಪ್ರಮಾಣದಲ್ಲಿ ನಾವು ಮಾಡ್ತೀವಿ ಅಂದಾಗ ಫ್ಲೈಸ್ ಅಟ್ಯಾಕ್ ಜಾಸ್ತಿ ಆಗುತ್ತೆ. ಆಗ ನಮಗೆ ಡಾರ್ಕ್ ರೂಮಲ್ಲಿ ಆ ಬ್ಯಾಗ್ ಹಾಳಾಗೋ ಚಾನ್ಸಸ್ ಇರುತ್ತೆ.
ಓಕೆ,
ಅದಕ್ಕೋಸ್ಕರ ಯಾರಾದರೂ ದೊಡ್ಡ ಪ್ರಮಾಣದಲ್ಲಿ ಮಾಡ್ತೀವಿ ಅಂದಾಗ ಬೆಟರ್ ಆಪ್ಷನ್ ಸರ್, ಫ್ರೂಟಿಂಗ್ ರೂಮ್ಗಿಂತ ಡಾರ್ಕ್ ರೂಮು ಸ್ವಲ್ಪ ದೂರ ಇಟ್ಕೊಳೋದು ಒಳ್ಳೇದು ಒಳ್ಳೇದು ಸರ್.
ಒಳ್ಳೆಯದು. ಮತ್ತು ಇನ್ನು ಫ್ಲೈಸ್ಗಳು ಅವು ಸಮಥಿಂಗ್ ಏನೋ ಬರುತ್ತೆ ಅಂತ ಹೇಳಿದ್ರಿ, ಅದೊಂದು ನೀವು ಇದನ್ನು ಹಾಕಿದ್ರಿ, ಅದೇನು ಪರ್ಪಸ್ ಅಂತ ಸ್ವಲ್ಪ ಇಲ್ಲೇನು ತೋರಿಸಿ ಹಂಗೆ.
ಹ್ಞೂ ಹಾಂ ಸರ್. ಹಾಂ ಸರ್, ಎಲ್ಲೋ ಸ್ಟಿಕ್ಕಿ ಅದು ಕೊಡಿ. ಇದು ಆ ಡಬ್ಬ ಇತ್ತಲ್ವಾ
ಹಾಂ,
ಅದು ಎಲ್ಲೋ ಸ್ಟಿಕ್ಕಿ ಪೇಪರ್ದು ಫ್ಲೈಸ್ ಎಲ್ಲ ಅಟ್ಯಾಕ್ ಆಗ್ತಿರುತ್ತೆ ಸರ್. ಸೊ ನಾವೇನು ಮಾಡ್ಬೇಕಂದ್ರೆ ಈ ಥರ ಎಲ್ಲೋ ಸ್ಟಿಕ್ಕಿ ಪೇಪರ್ಸ್ ಯೂಸ್ ಮಾಡ್ಬೋದು ಸರ್.
ಓಕೆ,
ಇದರಿಂದ ಏನಾಗುತ್ತೆ ಅಂದರೆ ಅವು ಬಂದು ಅಲ್ಲೇ ಅಂಟ್ಕೊಳ್ಳುತ್ತೆ, ಅದರಿಂದ ಸ್ವಲ್ಪ ಅವಾಯ್ಡ್ ಮಾಡ್ಕೊಬೋದು ಸರ್. ಇನ್ನೊಂದು ಏನಂದ್ರೆ ನಾವು ನೀಮ್ ಆಯಿಲ್ ಕೂಡ ಯೂಸ್ ಮಾಡ್ತೀವಿ. ಎಲ್ಲಿ ಅದಾಯಿಲ್
ನಿಮ್ಮಲ್ಲೆಲ್ಲ
ನೀಮ್ ಆಯಿಲ್ ಕೂಡ ನಾವು ಯೂಸ್ ಮಾಡ್ತೀವಿ ಸರ್. ಇದ್ರಾಗೆ ನಾವು ಸರ್ ನೀಮ್ ಆಯಿಲ್ ಬಂದು ನಾವೆಲ್ಲ ಗೋಡೆಗಳಿಗೆಲ್ಲಾನು ಸ್ಪ್ರೇ ಮಾಡ್ಕೊತೀವಿ.
ಓಕೆ, ಇದನ್ನು ಯಾವಾಗ ಎಲ್ಲಿ ಯೂಸ್ ಮಾಡ್ತೀರಾ?
ಆ ಇದಕ್ಕೆ ಏನು ಹಾಕ್ಬಾರ್ದು ಸರ್, ಬ್ಯಾಗಿಗೆ ಹಾಕ್ಬಾರ್ದು ನೀಮ್ ಆಯಿಲು. ಡಾರ್ಕ್ ರೂಮಲ್ಲಿ ಇದ್ದಾಗ ಬೇಕಿದ್ರೆ ಬ್ಯಾಗಿಗೆ ಹಾಕೊಬೋದು ಸರ್. ಇಲ್ಲಿ ಫ್ರೂಟಿಂಗ್ ರೂಮಲ್ಲಿ ಬ್ಯಾಗಿಗೆ ಹಾಕ್ಬಾರ್ದು ಸರ್,
ಓಕೆ, ಈಗ ಅಲ್ಲಿ ಬರುವಂಥ ಪ್ಲೇಸ್ಗಳೆಲ್ಲ ಇದರಲ್ಲಿ ಅಂಟ್ಕೊಂಡಿರುತ್ತೆ. ಆಮೇಲೆ ಇದು ಎಷ್ಟು ಪ್ರಮಾಣದಲ್ಲಿ ಅಂಟ್ಕೊಳ್ಳೋದನ್ನೆಲ್ಲ ಎಕ್ಸ್ಪೋಸ್ ಮಾಡಿಬಿಡ್ತೀರಿ, ಡಿಸ್ಪೋಸ್ ಮಾಡಾಕ್ಬಿಡ್ತೀರಿ, ಹಾಂ
ಅಂಟ್ಕೊಳ್ಳುತ್ತೆ ಸರ್. ಮತ್ತೆ ಎಕ್ಸ್ಪೋ ಬಿಸಾಡ್ಬಿಟ್ಟು ಸರ್, ಡಿಸ್ಪೋಸ್ ಮಾಡಿಬಿಟ್ಟು ಮತ್ತೆ ಇನ್ನೊಂದು ಹಾಕೊಬೇಕಾಗುತ್ತೆ ಸರ್.
ಹಾಕೋಬೇಕಾಗುತ್ತೆ.
ಮತ್ತೆ ಇದಕ್ಕೆ ಯು ವಿ ಲೈಟ್ಸ್ ಎಲ್ಲ ಬರುತ್ತೆ ಸರ್, ಅದೆಲ್ಲ ಎಕ್ಸ್ಪೆನ್ಸಿವ್. ಸೊ ನಾನು ಅದಕ್ಕೋಸ್ಕರ ಇದೇ ಸಾಕಂತ ಇದರಲ್ಲೇ ಮಾಡ್ತಿದ್ದೀನಿ ಸರ್.
ಓಕೆ ಓಕೆ ಅಂದರೆ ಈಗ ಈ ಒಂದು ಒಂದು ಮೂವತ್ತು ಕೆ ಜಿ ಪರ್ ಡೇ ನೀವು ಏನಾದ್ರು ತಯಾರು ಮಾಡ್ತೀವಿ ಅನ್ನೋದಕ್ಕಾದ್ರೆ ಈಗೇನು ಸೆಟಪ್ ಮಾಡ್ಕೊಂಡಿದ್ರಿ, ಒಂದು ಸ್ವಲ್ಪ ಕಾಸ್ಟ್ ಕಡಿಮೆ ಮಾಡ್ಕೊಳ್ಳೋ ರೀತಿಯಲ್ಲಿ ಒಂದು ವ್ಯವಸ್ಥಿತವಾಗಿ ಮಾಡ್ಕೊಂಡಿರುವಂಥದ್ದು
ಹಾಂ ಸರ್, ಹಾಂ ಸರ್, ಮಾಡ್ಕೊಂಡು ಇದಕ್ಕೆ ಸರ್ ನಾವು ಅಲ್ಲೇ ಅವ್ರನ್ನ ಕೇಳಿದ್ರೆ ವಾಟ್ರಲ್ಲಿ ಡೈಲ್ಯೂಟ್ ಆಗೋದಕ್ಕೆ ಮಿಕ್ಸ್ ಮಾಡ್ಕೊಡ್ತಾರೆ ಸರ್. ಇದನ್ನ ವಾಟ್ರಲ್ಲಿ ಹಾಕೊಂಡು ಈಗೇನು ನಾವು ನೀರು ಸ್ಪ್ರೇ ಮಾಡಿದ್ರಲ್ಲ ಆ ಪಂಪಲ್ಲಿ ಹಾಕೊಂಡು ಎಲ್ಲ ಗೋಡೆಗಳಿಗೆ ಎಲ್ಲನೂ ಸ್ಪ್ರೇ ಮಾಡ್ಕೊಬೋದು ಸರ್. ಆಗ ಈ ಫ್ಲೈಸ್ ಕಾಟ ಕಡಿಮೆ ಆಗುತ್ತೆ ಸರ್.
ಕಡಿಮೆ ಆಗುತ್ತೆ.
ಮತ್ತೆ ಗ್ರೀನ್ ಮೋಲ್ಡು ಕೂಡ ಸ್ವಲ್ಪ ಕಡಿಮೆ ಆಗೋ ಚಾನ್ಸಸ್ ಇರುತ್ತೆ ಸರ್. ಇದು ನೀಮ್ ಆಯಿಲ್ ಅಲ್ವಾ, ಸೊ ಚೆನ್ನಾಗಿ ವರ್ಕ್ ಮಾಡುತ್ತೆ ಸರ್ ಇದು.
ಹಾಂ ಸರಿ ಮ್ಯಾಮ್, ಈಗ ಆಲ್ಮೋಸ್ಟ್ ಅಲ್ಲಿ ಈಗ ನಾನು ಒಂದು ಮೂರ್ನಾಲ್ಕು ವೀಡಿಯೋಗಳು ನಾನು ಮಾಡಿದ್ದೀನಿ, ಮೂರ್ನಾಲ್ಕು ಪ್ಲ್ಯಾಂಟ್ಗಳಿಗೆ ನಾನು ವಿಸಿಟ್ ಮಾಡಿದ್ದೀನಿ ಮಶ್ರೂಮ್ ಪ್ಲ್ಯಾಂಟ್ಗೆ ಆಲ್ಮೋಸ್ಟ್ ಅಲ್ಲ.
ಓಕೆ
ಅಲ್ಲೆಲ್ಲ ಕೂಡ ಒಂದು ಇಲ್ಲಿ ಒಂದು ವ್ಯವಸ್ಥೆ ನೋಡಿದ್ರೆ ಆಲ್ಮೋಸ್ಟ್ ಅಲ್ಲೆಲ್ಲ ಸ್ಪೆಷಲಾಗಿ ಕಾಣ್ತಾ ಇದೆ ಆಲ್ಮೋಸ್ಟ್ ಅಲ್ಲಿ.
ಓಕೆ ಸರ್,
ಮತ್ತು ನೀವು ಟ್ರೈನಿಂಗ್ ಎಲ್ಲ ಕೊಡ್ತೀನಿ ಅಂತಲೂ ಕೂಡ ಹೇಳ್ತಾರೆ, ಒಂದು ನೂರು ನೂರೈವತ್ತು ಜನ ಆಲ್ರೆಡಿ ಟ್ರೈನಿಂಗ್ ಕೂಡ ತೊಗೊಂಡಿದ್ದಾರೆ ಅಂತ ಹೇಳ್ತಾ ಇದ್ರಿ.
ಹೌದು ಸರ್, ಹೌದು.
ಭಾಳ ವ್ಯವಸ್ಥಿತವಾಗಿ ಮಾಡಿದಿರಿ. ನಮ್ಮ ಒಂದು ವ್ಯೂವರ್ಸ್ಗಳು ನಮ್ಮ ಒಂದು ಯೂಟ್ಯೂಬ್ ಚಾನಲ್ ವೀಡಿಯೋ ನೋಡಿದಂಥವ್ರು ಏನಾದ್ರು ಟ್ರೈನಿಂಗ್ ಏನಾದ್ರು ಬೇಕು ಅನ್ನೋದಾದರೆ ಅವರು ಟ್ರೈನಿಂಗ್ ಏನು ಚಾರ್ಜಸ್ ಮಾಡ್ತೀರಿ, ಎಲ್ಲಿ ಟ್ರೈನಿಂಗ್ ತೊಗೊಳ್ಬೇಕಾಗತ್ತೆ, ಅಥವಾ ಇಲ್ಲಿ ಏನಾದ್ರು ಕೊಡ್ತೀರಾ ಅಥವಾ ಬೇರೆ ಕಡೆ
ಹಾಂ ಸರ್. ಸರ್ ಟ್ರೈನಿಂಗ್ ಹಾಂ ಸರ್, ತುಂಬ ದೂರ ಇರೋ ಸರ್ ನನ್ನ ಹತ್ರ ಆನ್ಲೈನಲ್ಲಿ ಕೂಡ ಟ್ರೈನಿಂಗ್ ತೊಗೊಂಡಿದ್ದಾರೆ.
ಆನ್ಲೈನು ಕೂಡ ಕೊಡ್ತೀರಿ? ಹಾಂ
ಅಂದರೆ ನನ್ನ ಅಭಿಪ್ರಾಯ ಏನಂದರೆ ನೀವು ಆನ್ಲೈನಲ್ಲಿ ಬೇರೆ ಎಲ್ಲೋ ನೋಡಿ ತೊಗೊಳೋದ್ರಿಂದ ನೀವು ಫಿಸಿಕಲಿ ಟಚ್ ಮಾಡಿ ತೊಗೊಳೋದ್ರಲ್ಲಿ ಒಳ್ಳೇದಿದೆ ಅಂತ ನನ್ನ ಅಭಿಪ್ರಾಯ ಸರ್.
ಹೇಳ್ಬೋದು.
ಯಾಕಂದರೆ ನಾವು ಅನುಭವ ಚೆನ್ನಾಗಿ ಪಡಿಬೋದು. ಟಚ್ ಮಾಡೋದ್ರಿಂದ ನಾವು ಮಾಯ್ಶ್ಚರ್ ಹೇಳ್ತೀವಿ ಸರ್ ಏಯ್ಟಿ ಪರ್ಸೆಂಟ್ ಇರಬೇಕು ಅಂತ, ಅವ್ರು ಟಚ್ ಮಾಡೋದ್ರಿಂದ ಅವ್ರಿಗೆ ಆ ಫೀಲ್ ಆಗುತ್ತೆ ಎಷ್ಟಿದ್ರೆ ಏಯ್ಟಿ ಪರ್ಸೆಂಟ್ ಅಂತ.
ಹೌದು, ಖಂಡಿತ ಹೌದು. ಹ್ಞೂ ಹ್ಞೂ
ಅದಕ್ಕೋಸ್ಕರ ನಾನು ಎಲ್ಲರಿಗೂ ಇಲ್ಲಿ ಫಿಸಿಕಲ್ ಟ್ರೈನಿಂಗೇ ಪ್ರಿಫರ್ ಮಾಡ್ತೀನಿ. ಇನ್ ಕೇಸ್ ತುಂಬ ದೂರ ಇದ್ದಾರೆ ಅಂದರೆ ನಾನು ಆನ್ಲೈನಲ್ಲೂ ಟ್ರೈನಿಂಗ್ ಅವೈಲಬಲ್ ಇದೆ ಸರ್, ಅಲ್ಲೂ ಮಾಡ್ಕೊಡ್ತೀವಿ.
ಹ್ಞೂ
ಬಟ್ ಅದೇ ಡಿಫ್ರೆನ್ಸ್ ಇರುತ್ತಲ್ವ ಸರ್ ಫಿಸಿಕಲ್ಗೂ ಆನ್ಲೈನ್ಗೂ ಆ ಥರ ಸರ್.
ಹ್ಞೂ ಓಕೆ, ಏನು ಚಾರ್ಜಸ್ ಮಾಡ್ಬೋದು ಒಂದು ಅರೌಂಡ್
ಸರ್ ಒಂದು ಟ್ರೈನಿಂಗ್ಗೆ ಬಂದು ನಾನು ತ್ರೀ ತೌಸಂಡ್ ರುಪೀಸ್ ತೊಗೊತೀನಿ ಸರ್.
ಒಂದು ಟ್ರೈನಿಂಗ್? ಅದು ಎಷ್ಟು ದಿನ ಬೇಕಾಗುತ್ತೆ?
ತ್ರೀ ತೌಸಂಡ್ ರುಪೀಸ್ ತೊಗೊಂಡು ಒಂದು ಮಶ್ರೂಮ್ ಕಿಟ್ ಕೊಡ್ತೀವಿ ಸರ್.
ಹ್ಞೂ
ಮಶ್ರೂಮ್ ಕಿಟ್ ಅಂದರೆ ಅವರು ನಮ್ಮ ಹತ್ರ ಟ್ರೈನ್ ಮಾಡ್ಕೊಂಡು ಹೋಗಿ ಅಲ್ಲಿ ಅವ್ರು ಮಾಡಬೇಕಾಗುತ್ತೆ ಸರ್. ಅವರು ಒಂದು ಕೆ ಜಿ ಸ್ಪಾನ್ ಕೊಡ್ತೀವಿ ಸರ್, ಮತ್ತು ಪಿ ಪಿ ಕವರ್ಸು, ಏನು ಮಶ್ರೂಮ್ ಮಾಡಬೇಕು ಒಂದು ನಾಲ್ಕೈದು ಬ್ಯಾಗಿಗೆ ಏನೇನೆಲ್ಲ ಬೇಕು ರಾ ಮೆಟೀರಿಯಲ್ ಅದೆಲ್ಲ ನಾನೇ ಹುಲ್ಲು ಸಮೇತ ಕೊಟ್ಟಿರ್ತೀನಿ ಸರ್.
ಕಿಟ್ ಅಂದರೆ ಯಾವ ರೀತಿ ಇರುತ್ತೆ ಮ್ಯಾಮ್ ಅದು? ಸ್ಪಾನ್ ಕೊಡ್ತೀರಿ. ಹ್ಞೂ
ಅದು
ಒಂದು ಟ್ರೈನಿಂಗ್ ಜೊತೆಗೆ ಒಂದು ಮೂರು ಸಾವಿರ ರೂಪಾಯಿ ಒಂದು ಟ್ರೈನಿಂಗ್ ಇದು ಮಾಡ್ತೀರಾ, ಅದ್ರ ಜೊತೆಗೆ ಸ್ವಲ್ಪ ಒಂದು ಕಿಟ್ಟು ಕೊಡ್ತೀರಾ ಟ್ರಯಲ್ ನೋಡಲಿ ಅಂತ,
ಹಾಂ ಸರ್, ಹಾಂ ಸರ್, ಮಶ್ರೂಮ್ ಕಿಟ್ ಅಂತ ಕರಿತೀವಿ. ಅಂದರೆ ನಾವು ಅದ್ರ ಇಲ್ಲಿ ನಾವು ಮಾಡಿ ಹಾಗೆ ಬಿಡಬಾರ್ದು ಸರ್, ಅವ್ರು ಅಲ್ಲಿ ಹೋಗಿ ಮಾಡಿ ಆಗ ಅವರಿಗೆ ಡೌಟ್ಸ್ ಸ್ಟಾರ್ಟ್ ಆಗುತ್ತೆ ಸರ್.
ಟ್ರಯಲ್ ಮಾಡಲಿ ಅಂತ.
ಆಗ ನಾವು ಅವರು ಮಾಡಿದಾಗ ಗೊತ್ತಾಗುತ್ತೆ ಹೆಂಗೆ ಹೆಂಗೆ ಮಾಡಬೇಕು, ನಾನು ಇನ್ನೂ ಏನು ಕೇಳ್ಬೋದಿತ್ತು ಮೇಡಮ್ ಅಂತ. ಆಗ ನನಗೆ ಫೋನ್ ಕಾಲ್ ಮೂಲಕ ಕೂಡ ಹೇಳ್ಕೊಡ್ತೀನಿ ಸರ್. ಏನಾದರೂ ಡೌಟ್ಸ್ ಇದೆ ಅಂದಾಗ ಫೋನಲ್ಲೂ ಕೂಡ ನಾನು ಹೇಳ್ಕೊಡ್ತೀನಿ.
ಹ್ಞೂ ಈಗ ನಮ್ಮ ಒಂದು ವ್ಯೂವರ್ಸ್ಗಳಿಗೆ ಅಕಸ್ಮಾತ್ ಸ್ಪಾನ್ ಬೇಕು, ಮತ್ತು ಏನಾದರೂ ನಮ್ಮದು ಆಲ್ರೆಡಿ ಪ್ರೊಡ್ಯೂಸ್ ಮಾಡಿದ್ದೀವಿ, ಸಾಕಷ್ಟು ನಮ್ಮ ಹತ್ರ ಅಣಬೆಗಳಿದೆ, ಒಂದು ನೂರಾರು ಕೆ ಜಿ ಇದೆ, ಈಗ ಸೇಲ್ ಆಗ್ತಾಯಿಲ್ಲ, ನಮ್ಗೆ ಸೇಲ್ ಮಾಡ್ಕೊಡ್ತೀರಾ ಅಂತಂದರೆ ಅದನ್ನು ಕೂಡ ಸೇಲ್ ಮಾಡ್ಕೊಡ್ತೀರಾ ನೀವು?
ಹ್ಞೂ ಹಾಂ ಸರ್, ಹಾಂ ಸರ್, ಈಗ ಸದ್ಯಕ್ಕೆ ನನಗೆ ಮಾರ್ಕೆಟಿಂಗ್ ಜಾಸ್ತಿ ಡಿಮ್ಯಾಂಡ್ ಇದೆ ಸರ್. ಸೊ ಈಗ ಈ ಈ ಒಂದು ಸಿಚುವೇಶನಲ್ಲಿ ನಾನು ತಗೊತೀನಿ ಸರ್.
ಓಕೆ
ನನಗೆ ಮಶ್ರೂಮ್ಸು ಬೇಕಾಗಿದೆ. ಅದೇ ರೀತಿ ಯಾರಾದರೂ ನನಗೆ ಸ್ಪಾನ್ ಬೇಕು, ಏನಿದ್ರಲ್ಲಿ ಏನೆಲ್ಲ ಬೇಕು ಮಶ್ರೂಮ್ ಬೆಳೆಯಲಿಕ್ಕೆ, ಆ ಒಂದು ಎಲ್ಲ ಮೆಟೀರಿಯಲ್ಸ್ ಕೂಡ ನಾನು ವ್ಯವಸ್ಥೆ ಮಾಡಿಕೊಡ್ತೀನಿ ಸರ್.
ಓಕೆ ಈಗ ನಾನು ನನಗೆ ಒಂದು ಮಶ್ರೂಮ್ ಬೇಕು, ನಾನು ಇಲ್ಲಿ ಬಂದು ತೊಗೊಳಕ್ಕಾಗಲ್ಲ. ಇಲ್ಲಿಗಾದರೆ ಸುಮಾರು ನೀವು ಹೇಳಿದ್ರಿ ಐವತ್ತು ರೂಪಾಯಿ ಅಂತ ಹೇಳಿದ್ರಿ, ಒಂದು ಇನ್ನೂರು ಗ್ರಾಮ್ದು ಹೇಳಿದ್ರಲ್ವಾ?
ಹೌದು ಸರ್, ಹೌದು.
ಹಾಗೆ ನನ್ನ ಮನೆಗೆ ಪಾರ್ಸಲ್ ಮಾಡಬೇಕು ಅಂತ ಆ ಥರ ಏನಾದ್ರು ಸ್ಪೆಷಲಿಟೀಸ್ ಇದೆಯಾ?
ಆ ಬಲ್ಕ್ ಆರ್ಡರ್ಸ್ ಇದ್ದರೆ ಸರ್, ನಿಯರ್ ಬೈ ಏರಿಯಾಸ್ ಇದ್ದರೆ ನಾನು ಮನೆಗೆ ಡಿ ಹೋಮ್ ಡೆಲಿವರಿ ಮಾಡಿಕೊಡ್ತೀನಿ.
ಹೋಮ್ ಡೆಲಿವರಿ ಅದಕ್ಕೇನು ಚಾರ್ಜಸ್ ಏನೋ ಮಾಡ್ತೀರಾ?
ಹಾಂ ಸರ್. ಅದೇ ಸರ್, ಹೋಮ್ ಡೆಲಿವರಿ ಎಕ್ಸ್ಟ್ರಾ ನಾವು ಪೆಟ್ರೋಲ್ ಖರ್ಚು ಏನಿರುತ್ತೋ ಅದು ಎಕ್ಸ್ಟ್ರಾ ಇರುತ್ತೆ ಸರ್, ಅದು ಎಕ್ಸ್ಟ್ರಾ ಇರುತ್ತೆ.
ಅದನ್ನು ಅದನ್ನು ಮಾಡಿಕೊಡ್ತೀರಾ?
ಅಂದರೆ ನಿಯರ್ ಏರಿಯಾಸ್ ಇರ್ಬೇಕು ಸರ್, ನನಗೆ ಬಲ್ಕ್ ಆರ್ಡರ್ ಇರಬೇಕು. ಒಂದು ten K G twenty K G ಇದ್ದಾಗ ನಾನು ಮಾಡಿಕೊಡ್ತೀನಿ ಸರ್.
ಓಕೆ ಮ್ಯಾಮ್, ನಿಮ್ಮ ಇದುವರೆಗೂ ನೀವು ಟ್ರೈನಿಂಗ್ ಕೊಟ್ಟಿದ್ರಿ, ಒಂದು ನೂರು ನೂರೈವತ್ತು ಜನ ಆಲ್ರೆಡಿ ಟ್ರೈನಿಂಗ್ ತೊಗೊಂಡಿದ್ದಾರೆ.
ಹಾಂ ಸರ್.
ನಿಮ್ಮ ಒಂದು ಟ್ರೈನರ್ಸ್ ಒಂದು ಟ್ರೈನಿಂಗ್ಗಳು ಏನೇನೆಲ್ಲ ಹೇಳಿದ್ದಾರೆ ಇದುವರೆಗೂ, ಏನೇನು ಎಕ್ಸ್ಪೀರಿಯನ್ಸ್ ನಿಮ್ಮ ಹತ್ರ ಏನೇನು ಶೇರ್ ಮಾಡ್ಕೊಂಡಿದ್ದಾರೆ, ಅದು ಆಗು ಹೋಗುಗಳು ಅಕಸ್ಮಾತ್ ಏನೋ ಮಿಸ್ಟೇಕ್ ಆಗಿದೆ, ಈಗ ನಾನು ಕರೆಕ್ಟಾಗಿ ಮಾಡ್ತಾ ಇದ್ದೀನಿ, ನಾನು ಒಂದು ದೊಡ್ಡದಾಗಿ ಈಗ ಮಾಡ್ತಾ ಇದ್ದೀನಿ ಅನ್ನೋ ಥರ ಆ ಥರ ಏನೇನು ನಿಮ್ಮ ಸ್ಟೂಡೆಂಟ್ಸ್ಗಳಿದ್ದಾರಾ?
ಸರ್ ತಗೊಂಡವರು ತುಂಬ ಜನ ತಗೊಂತಾರೆ ಸರ್, ಬಟ್ ಯಾರು ಕೂಡ ಮುಂದೆ ಬರೋದಿಲ್ಲ. ಅಂದರೆ ಪ್ರಾಬ್ಲಮ್ಸ್ ಇರುತ್ತೆ, ಅದಿರುತ್ತೆ ಅಂತ ಎದುರ್ಕೊಳ್ಳೋರೇ ಜಾಸ್ತಿ. ತಗೊಂಡಿರೋರಲ್ಲಿ ಒಂದು ನಾಲ್ಕೈದು ಜನ ಮಾಡಿದ್ದಾರೆ ಸರ್. ಅವರು ಸ್ವಲ್ಪ ಸಣ್ಣ ಪ್ರಮಾಣದಲ್ಲಿ ಇನ್ನೂ ಮಾಡ್ತಿದ್ದಾರೆ, ಇನ್ನೂ ದೊಡ್ಡ ಪ್ರಮಾಣಕ್ಕೆ ಹೋಗಿಲ್ಲ ಅವರು ಇನ್ನೂ ಸರ್. ಎಲ್ಲ ಸಣ್ಣ ಪ್ರಮಾಣದಲ್ಲಿ ಮಾಡ್ತಾರೆ.
ಓಕೆ.
ಅಂದರೆ ಸರ್, ಇದಕ್ಕೇನಂದ್ರೆ ಒಂದು ನಮ್ಮ ಮೇಲೆ ನಮಗೆ ಕಾನ್ಫಿಡೆನ್ಸ್ ಇರಬೇಕು.
ಹ್ಞೂ ಹ್ಞೂ ಅಲ್ಲಿ ಅದು ಕಾಟ ಅಲ್ವಾ, ಇಲ್ಲೇ ಮಾತಾಡೋಣ.
ಹ್ಞೂ ಸರ್, ಬಲ್ಲೆ ಕಾಟ ಕೊಡುತ್ತೆ. ನಾನು ವಾಚ್ ಬೇರೆ ಬಿದ್ದು ಬಿದ್ದು ಹೋಗುತ್ತೆ. ಏನು ಹೇಳ್ತಿದ್ವಿ ಸರ್ ನಾವು?
ಹಾಂ, ಇವಾಗೇನು ಸ್ಟಾಪ್ ಮಾಡಿದ ರನ್ನಿಂಗ್ ಮ್ಯಾಮ್? ಇವಾಗ ನೀವು ಈ ಥರ ಎಲ್ಲ ಒಂದು ಮಶ್ರೂಮನ್ನು ಬೆಳೀತಾ ಇದ್ರಿ, ದಿನಕ್ಕೆ ಒಂದು ಮೂವತ್ತು ಕೆ ಜಿ ಅಷ್ಟು ಎಲ್ಲ ಬೆಳೀತಾ ಇದ್ರಿ, ಮತ್ತು ನೀವು ಟ್ರೈನಿಂಗು ಕೂಡ ಕೊಡ್ತಾ ಇದ್ರಿ.
ಹಾಂ ಸರ್.
ಈಗ ಓವರಾಲಾಗಿ ಒಂದು ನಮ್ಮ ಒಂದು ವ್ಯೂವರ್ಸ್ಗಳಿಗೆ ನಿಮ್ಮ ಅನುಭವದ ಮಾತು, ಒಂದು ಕಿವಿ ಮಾತು ಅಂತ ಹೇಳೋದಾದರೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ನೀವು?
ಹಾಂ ಸರ್, ನಾನು ಈ ಒಂದು ಫಾರ್ಮ್ ಸ್ಟಾರ್ಟ್ ಮಾಡಿ ಅಂದರೆ ನಾನು ಮಶ್ರೂಮ್ ಫೀಲ್ಡಿಗೆ ಬಂದು ತ್ರೀ ಇಯರ್ಸ್ ಆಗ್ತಾ ಬಂದಿದೆ ಸರ್. ನಾನು ಇದರಲ್ಲಿ ಏನೆಲ್ಲ ಏಳು ಬೀಳುಗಳನ್ನ ಕಂಡಿದ್ದೀನಿ ಅಂತ ನಾನು ತಿಳಿಸ್ಕೊಡ್ತೀನಿ. ಯಾರು ಫಸ್ಟು ಸ್ಟಾರ್ಟಿಂಗಲ್ಲಿ ಸ್ಟಾರ್ಟ್ ಮಾಡ್ತೀರಿ ಅನ್ನೋರು ದಯವಿಟ್ಟು ಯಾರು ಕೂಡ ಮೆಟೀರಿಯಲ್ಸ್ ಹಿಂದೆ ಹೋಗಬೇಡಿ, ಮಿಷಿನರೀಸ್ ಹಿಂದೆ ಹೋಗಬೇಡಿ. ಫಸ್ಟು ಸಣ್ಣ ಪ್ರಮಾಣದಲ್ಲೇ ಸ್ಟಾರ್ಟ್ ಮಾಡಿ. ಇನ್ವೆಸ್ಟ್ಮೆಂಟ್ ಅಂತ ಜಾಸ್ತಿ ಜಾಸ್ತಿ ಹಾಕಿ ಸ್ಟಾರ್ಟ್ ಮಾಡೋ ಅವಶ್ಯಕತೆ ಇಲ್ಲ. ಇನ್ನೊಂದೇನೆಂದರೆ ನನಗೆ ಯಾವುದ್ರಲ್ಲಿ ಲಾಸ್ ಆಯಿತು ಅಂದರೆ ಸರ್, ಮಾರ್ಕೆಟಿಂಗಲ್ಲಿ ನನಗೆ ಲಾಸ್ ಆಯಿತು.
ಓಕೆ
ಸೊ ಮಾರ್ಕೆಟ್ ನಾವು ಫಸ್ಟ್ ನಾವು ಮಾರ್ಕೆಟ್ನ ಅನಲೈಸ್ ಮಾಡಿ ಅದಾದಮೇಲೆ ನಾವು ಸ್ಟಾರ್ಟ್ ಮಾಡಬೇಕಾಗುತ್ತೆ. ಫಸ್ಟ್ ಪ್ರಾರಂಭದಲ್ಲಿ ಯಾರಿಗೂ ಕೂಡ ಈ ಮಶ್ರೂಮ್ ಬಗ್ಗೆ ಅವೇರ್ನೆಸ್ ಇಲ್ಲ. ಸೊ ಫಸ್ಟ್ ನೀವು ಅದನ್ನ ತಿಳ್ಕೊಬೇಕು ಸರ್, ಎಲ್ಲಿ ನಾನು ಮಶ್ರೂಮ್ ಹಾಕಿದ್ರೆ ಓಡುತ್ತೆ ಅನ್ನೋ ಪ್ಲೇಸ್ ಬಗ್ಗೆ ತಿಳ್ಕೊಬೇಕಾಗುತ್ತೆ. ಈಗ ಇದೆಲ್ಲ ಸಿಟಿ ಕಡೆ ಇದ್ರೆ ಬೇಗ ರೀಚ್ ಆಗ್ಬೋದು ಸರ್. ಹಳ್ಳಿ ಕಡೆ ಇದೀವಿ ಅಂದ್ರೆ ನಾವು ಎಲ್ಲಿ ಮಾಡಬೇಕು ಅನ್ನೋದನ್ನ ನಾವು ಫಸ್ಟು ನೋಡ್ಕೊಬೇಕಾಗುತ್ತೆ ಸರ್. ನಾನು ಹೇಳೋದಿಷ್ಟೇ ಸರ್, ಫಸ್ಟು ಮಾರ್ಕೆಟನ್ನು ಚೆನ್ನಾಗಿ ಅನಲೈಸ್ ಮಾಡಿ ಸಣ್ಣ ಪ್ರಮಾಣದಿಂದ ಇಂಪ್ರೂವ್ ಮಾಡಿಕೊಂಡು ಈ ಒಂದು ಮಶ್ರೂಮ್ ಎಲ್ರಿಗೂ ಟೇಸ್ಟ್ ನೋಡಿಸ್ತಾ ನೋಡಿಸ್ತಾ ಆಮೇಲೆ ನೀವು ಇನ್ಕ್ರೀಸ್ ಮಾಡ್ಕೊತಾ ಹೋಗಿ ಅಂತ ಹೇಳ್ತೀನಿ ಸರ್. ಡೆಫಿನೆಟ್ ಆಗಿ ಒಂದು ಅಶೂರೆನ್ಸ್ ಅಂತೂ ಕೊಡ್ತೀನಿ ಸರ್. ಒಂದ್ಸತಿ ಮಶ್ರೂಮನ್ನು ಯಾರು ಸೇವಿಂಗ್ಸ್ ಮಾಡಿ ತಿಂತಾರೋ ಅವರು ನೆಕ್ಸ್ಟ್ ನಮ್ಮನ್ನ ಹುಡುಕೊಂಬಂದು ತಗೊತಾರೆ ಸರ್. ಅಷ್ಟು ಟೇಸ್ಟ್ ಅನ್ನೋಂಥದ್ದು ಈ ಮಶ್ರೂಮಲ್ಲಿ ಇದೆ.
ಓಕೆ ಮ್ಯಾಮ್, ನಿಮ್ಮ ಹತ್ರ ಮಾತಾಡಿ ನನಗೆ ಭಾಳ ಖುಷಿ ಆಯಿತು. ಈಗ ಒಂದು ಚಿಕ್ಕ ಮಟ್ಟದಲ್ಲಿ ನೀವು ಸ್ಟಾರ್ಟ್ ಮಾಡಿದ್ರೆ ಈಗ ಒಂದು ದೊಡ್ಡ ಮಟ್ಟದಲ್ಲಿ ಮಾಡ್ತಿದ್ರಿ. ಅವಾಗ ಒಂದು ಒಂದು ಮೂರು ನಾಲ್ಕು ಕೆ ಜಿ ಮಾಡ್ತಾಯಿದ್ರಿ, ಈಗ ಒಂದು ಒಂದು ಮೂವತ್ತು ಕೆ ಜಿವರೆಗೂ ಬಂದಿದೆ.
ಹಾಂ ಸರ್.
ಇನ್ನೂ ಕೂಡ ದೊಡ್ಡದಾಗಿ ಮಾಡ್ತೀನಿ ಅಂತಲೂ ಕೂಡ ಹೇಳ್ತಾ ಇದ್ರಿ.
ಹಾಂ ಹೌದು ಸರ್.
ಈಗ ಡಾರ್ಕ್ ರೂಮು ಮತ್ತು ಲೈಟ್ ರೂಮು ಒಂದೇ ಕಡೆ ಇದೆ ಅಂತ ಹೇಳ್ತಾ ಇದ್ರಿ. ನೆಕ್ಸ್ಟು ಇನ್ನು ಸ್ವಲ್ಪ ಮಾಸ್ ಪ್ರೊಡಕ್ಷನ್ ಮಾಡುವಂಥ ಟೈಮ್ನಲ್ಲಿ ನೀವು ಡಾರ್ಕ್ ರೂಮ್ನ ಸಪ್ರೇಟ್ ಮಾಡಿ ಓನ್ಲಿ ಲೈಟ್ ರೂಮ್ನ ನೀವು ಮಾಡ್ಕೊಳ್ತೀನಿ ಅಂತ ಹೇಳ್ತಾ ಇದ್ರಿ.
ಹಾಂ ಸರ್.
ಒಂದು ನೂರು ಕೆ ಜಿ ಅಷ್ಟು ಬೆಳೆಯುವ ಒಂದು ಮಟ್ಟಕ್ಕೆ ನಾನು ಹೋಗ್ತೀನಿ ಅಂತ ಹೇಳ್ತಾ ಇದ್ರಿ. ಆ ಒಂದು ದೇವರು ನಿಮಗೆ ಇನ್ನೂ ಕೂಡ ಹೆಚ್ಚಿನದಾಗಿ ಆ ಒಂದು ಮಶ್ರೂಮನ್ನು ಮಾಸ್ ಪ್ರೊಡಕ್ಷನ್ ಮಾಡೋ ರೀತಿಯಲ್ಲಿ ಮಾಡಲಿ. ಜೊತೆಗೆ ನಿಮ್ಮ ಒಂದು ಏನು ಟ್ರೈನಿಗಳಿದ್ದಾರೋ ಅವರು ಸಾಧ್ಯವಾದಷ್ಟು ನಿಮ್ಮ ಕಡೆಯಿಂದ ಜಾಸ್ತಿ ಜನ ಬಂದು ಟ್ರೈನಿಂಗ್ ತಗೊಳ್ಳೋ ರೀತಿಯಲ್ಲಿ ಆಗಲಿ ಅಂತ ಹೇಳ್ತಾ ನಿಮಗೆ ಒಂದು ಶುಭ ಹಾರೈಸ್ತಾ ಇದ್ದೀನಿ ಮ್ಯಾಮ್.
Thank you thank you sir.
ಒಳ್ಳೇದಾಗಲಿ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಒಂದು ವಿಡಿಯೋದಲ್ಲಿ ನೀವೇನು ತಿಳ್ಕೊಟ್ರಿ ಅಂತ ಆಲ್ಮೋಸ್ಟ್ ಅಲ್ಲಿ ನಾನು ಮಶ್ರೂಮ್ ಪ್ಲಾಂಟ್ ನಾನು ವಿಡಿಯೋ ಮಾಡಿದ್ದೀನಿ. ಅದರಲ್ಲಿ ಸ್ವಲ್ಪ ಮಾಹಿತಿನ ನಿಮಗೆ ಕೊಟ್ಟಿದ್ದೀನಿ. ಇದರಲ್ಲಿ ಇನ್ ಡೆಪ್ತಾಗಿ ಯಾಕೆ ಮಾಹಿತಿ ಕೊಟ್ಟಿದ್ದೀನಿ ಅಂದರೆ, ಇವರು ಆ್ಯಕ್ಚುಲಿ ಒಂದು ಮಶ್ರೂಮ್ ಪ್ಲಾಂಟ್ನಲ್ಲಿ ಒಂದು ಟ್ರೈನಿಂಗನ್ನು ಕೊಡ್ತಾ ಇರುವಂಥದ್ದು. ಈ ಒಂದು ಟ್ರೈನಿಂಗ್ ಪರ್ಪಸ್ಗೆ ಏನೇನೆಲ್ಲ ಬೇಕು, ಸ್ಟಾರ್ಟಿಂಗ್ ಬೇಸಿಕ್ಕಿಂದ ಹಿಡಿದು ಇಲ್ಲಿವರೆಗೂ ಕೂಡ ಹಾರ್ವೆಸ್ಟಿಂಗ್ವರೆಗೂ ಏನೇನಿದೆ ಫುಲ್ ಡೀಟೇಲ್ಸನ್ನು ನಿಮಗೆ ಹಂಚ್ಕೊಂಡಿದ್ದೀನಿ. ಇದು ಭಾಗ ಒಂದು, ಭಾಗ ಎರಡು ಮತ್ತು ಭಾಗ ಮೂರು ಅನ್ನೋದ್ರಲ್ಲಿ ಬರುತ್ತೆ, ಸ್ಟೆಪ್ ಬೈ ಸ್ಟೆಪ್ ಬರುತ್ತೆ. ಈಗ ಆಲ್ರೆಡಿ ಇದು ಲೆಂತಿ ವಿಡಿಯೋ ಆಗಿರೋದ್ರಿಂದ ಪ್ರಾಸೆಸ್ ಕಂಪ್ಲೀಟಾಗಿ ನಾವು ಮಾಡಿರೋದ್ರಿಂದ ಇದು ನಿಮಗೆ ಸಂಪೂರ್ಣವಾಗಿ ಅರ್ಥ ಆಗಲಿ ಅನ್ನೋ ಪರ್ಪಸ್ಗೋಸ್ಕರ ನಾನು ಈ ಒಂದು ಲೆಂತಿಯಾಗಿ ನಾನು ವಿಡಿಯೋ ಮಾಡ್ತಾ ಇರುವಂಥದ್ದು. ಒಂದು ಸ್ವಂತ ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡಿಕೊಂಡು ಅವರು ಈಗ ಬೇರೆಯವ್ರ ಕೈ ಕೆಳಗಡೆ ಕೆಲಸ ಮಾಡೋದ್ರ ಬದಲು ಈ ಥರ ಒಂದು ಕೆಲಸವನ್ನು ಮಾಡಿಕೊಂಡು ನಾವು ಒಂದು ನಾಲ್ಕಾರು ಜನಕ್ಕೆ ಕೆಲಸ ಕೊಟ್ಟರೆ ನಮಗೊಂದು ಖುಷಿ ಇರುತ್ತೆ, ನಾವು ಒಂದು ಓನರ್ ಅನ್ನುವಂಥದ್ದು ಒಂದು ಫೀಲ್ ಬರುತ್ತೆ ಅನ್ನೋದು ನಾವು ಹೇಳ್ಬೋದು. ಹಾಗಾಗಿ ಮಹಿಳೆಯರೇ ಕೂಡ ಇದನ್ನ ಚೂಸ್ ಮಾಡ್ಕೊಂಡು ಮಾಡ್ತಾರೆ. ಯಾಕಂದ್ರೆ ಮನೇಲೇ ಇದ್ಕೊಂಡು ಇದೆಲ್ಲ ಕೂಡ ಮೇಂಟೈನ್ ಮಾಡ್ಕೋಬೋದು, ಅಷ್ಟು ರಿಸ್ಕ್ ಕೂಡ ಆಗೋದಿಲ್ಲ, ತುಂಬ ಈಸಿ ಪ್ರಾಸೆಸ್ ಇರೋದ್ರಿಂದ ಎಲ್ಲರೂ ಕೂಡ ಮಾಡ್ಬೋದು ಅಂತ ಕೂಡ ಹೇಳ್ತಾ ಇದ್ದೀನಿ. ಇದೇ ಥರದ ಒಂದು ಹೆಚ್ಚಿನ ವಿಡಿಯೋಗೋಸ್ಕರ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನಿಮ್ಮೆಲ್ಲ ಫ್ರೆಂಡ್ಸ್ಗಳು ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳೊಂದಿಗೆ ನಾನು ನಿಮ್ಮ ಪ್ರೀತಿಯ D M S.